Zerodha Markets ನ ಸ್ಪೆಷಲ್ ಸ್ಟೋರಿ ಸೆಗ್ಮೆಂಟ್ ಅನ್ನ ಸ್ಟಾರ್ಟ್ ಮಾಡೋಣ. Ashok Leyland market cycles ಅನ್ನ ಬೀಟ್ ಮಾಡತ್ತಾ? Ashok Leyland ಇಂಡಿಪೆಂಡೆನ್ಸ್ಗಿಂತನೂ, ಅಂದ್ರೆ ಸ್ವತಂತ್ರ ಬರಕ್ಕಿಂತ ಮುಂಚೆಯಿಂದನೂ ಕೂಡ ಶುರುವಾದ ಕಂಪನಿ ಅಂತ ಹೇಳ್ಬೋದು. ಈ company F Y twenty four ಮತ್ತೆ ಟ್ವೆಂಟಿ ಫೈವ್ ನಲ್ಲಿ ಸುಮಾರು thirty eight thousand seven hundred crores ರೆವಿನ್ಯೂನ clock ಮಾಡಿದೆ. ಇದು ಅವರ ಎಫ್ I twenty one ರ ರೆವಿನ್ಯೂ ನೀವು ನೋಡಿದಾಗ ಎರಡೂವರೆ ಟೈಮ್ಸ್ ಜಾಸ್ತಿ ಅಂತ ಹೇಳ್ಬೋದು, ಅಂದ್ರೆ two point five times. R O C E ಕೂಡ ತರ್ಟಿ ಫೋರ್ ಪರ್ಸೆಂಟ್ ಗಿಂತ ಹೆಚ್ಚಿದೆ. ಇದು ಎಫ್ I twenty one ರಲ್ಲಿ negative two point two eight percent ಇತ್ತು. ಭಾರತದಲ್ಲಿ ಪ್ರತಿ ಮೂರರಲ್ಲಿ ಒಂದು ಟ್ರಕ್ Ashok Leyland ಇಂದಾನೆ ಅಂದ್ರೆ ಬರತ್ತೆ ಅಂತ ಆಗಿರೋದು. ಆದ್ರೆ ಈ ಸೆಕ್ಟರ್ ನಲ್ಲಿ ಬಹಳ ದೊಡ್ಡ ಪ್ರಾಬ್ಲಮ್ ಇದೆ ನೋಡಿ. ಈ ಸೆಕ್ಟರ್ ನ ನೀವು ನೋಡಿದಾಗ ದೇಶದ ಎಕನಾಮಿಕ್ ಗ್ರೋತ್ ರೇಟ್ ಮೇಲೆ ಬಹಳಷ್ಟು ಡಿಪೆಂಡ್ ಆಗಿದೆ. ಮಾರ್ಕೆಟ್ ಡೌನ್ ಸೈಕಲ್ಗೆ ಬಂತು ಅಂತ ಅನ್ಕೊಳ್ಳಿ, ಕಂಪನಿಯ ಪರ್ಫಾರ್ಮೆನ್ಸ್ ಕೂಡ ಇಂಪ್ಯಾಕ್ಟ್ ಆಗುತ್ತೆ. ಇನ್ನು ಕಂಪನಿಯ ರೆವಿನ್ಯೂ ನೀವು ನೋಡಿದಾಗ ಪ್ರಾಫಿಟ್ಸ್ ಮತ್ತೆ ಕ್ಯಾಶ್ ಪೊಸಿಷನ್ ಎಲ್ಲದರ ಮೇಲೂ ಕೂಡ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕೊಡುತ್ತೆ. ಅಂಡ್ ರಿಸಲ್ಟ್ಸ್ ಅಲ್ಲಿ ನಾವು ನೋಡಿದಾಗ ಅದರ ಶೇರ್ ಪ್ರೈಸ್ ಮೇಲೂ ಕೂಡ ನೆಗೆಟಿವ್ ಇಂಪ್ಯಾಕ್ಟ್ ಆಗೇ ಆಗತ್ತೆ. ಹೀಗಿರ್ಬೇಕಾದ್ರೆ ಕಂಪನಿ ತಾನ್ ಈಗ ಈ ಸೈಕಲ್ ನಿಂದ ಇಮ್ಯೂನ್ ಆಗಿದೆ ಅಂತ ಕ್ಲೈಮ್ ಮಾಡ್ತಿದ್ದಾರೆ. ಅದು ಬಹಳ ಆಶ್ಚರ್ಯವಾದ ವಿಷಯ ಅಲ್ವಾ? ಅಂಡ್ Ashok Leyland ನ ನೀವು ನೋಡಿದಾಗ ಮ್ಯಾನೇಜ್ಮೆಂಟ್ ಇದೇ ರೀತಿ ಕ್ಲೇಮ್ ಮಾಡ್ತಿರೋದು. ಕಂಪನಿಯ ಸಿಇಒ ಮಿಸ್ಟರ್ Shenu Agarwal ಅವರ ಪ್ರಕಾರ ಈ ಒಂದು ಕಂಪನಿ ಏನಿದೆ ಅಲ್ವಾ, ಒಂದು ಬಿಸ್ನೆಸ್ ಮಾಡೆಲ್ ಮೇಲೆ ಶಿಫ್ಟ್ ಆಗ್ತಿದೆ. ಹಾಗೇನೆ ಇದರಿಂದ ಈ ಸೈಕಲ್ ಬ್ರೇಕ್ ಆಗುತ್ತಾ ಇಲ್ಲ ಇದೇ ರೀತಿ ಹೋಗತ್ತಾ ಅನ್ನೋದನ್ನ ನೋಡ್ಬೇಕು ಅಂತ. ಹಾಗಾದ್ರೆ ಪ್ರಶ್ನೆ ಏನ್ ಗೊತ್ತಾ, ಇದು ಕೊನೆಗೆ ಹೇಗಾಯ್ತು? Ashok Leyland ನ ನೀವು ನೋಡಿದಾಗ ತನ್ನ ಬಿಸ್ನೆಸ್ ಮಾಡೆಲ್ ಅನ್ನ ಹೇಗೆ ರೀ ಇಂಜಿನಿಯರ್ ಮಾಡಿದ್ರು, ಇದರಿಂದ ಅದು ಈ ಎಕನಾಮಿಕ್ ಸೈಕಲ್ ಇಂದ ತನ್ನನ್ನ ಹೇಗೆ ಹೆಡ್ಜ್ ಮಾಡ್ಕೊಳ್ಬಹುದು? ಸ್ನೇಹಿತರೆ, ನಾನು ನಿಮ್ಮ ಅನಲಿಸ್ಟ್ ಚಂದನಾ ಗೌಡ. ಇವತ್ತಿನ ವಿಡಿಯೋದಲ್ಲಿ ನಾವು Ashok Leyland ಇದೆ ಅಲ್ವಾ, ಇದರ ಜರ್ನಿಯನ್ನ ಮತ್ತೆ ಬಿಸ್ನೆಸ್ ಅನ್ನ ಡೀಟೇಲ್ಡ್ ಆಗಿ ಅರ್ಥ ಮಾಡ್ಕೊಳ್ತೀವಿ. ವಿಡಿಯೋನ ನಿಮ್ಗೆ ಅರ್ಥ ಆಗ್ಲಿ ಅಂತ ನಾವು ಎರಡು ಸೆಗ್ಮೆಂಟ್ಸ್ ಅಲ್ಲಿ ಡಿವೈಡ್ ಮಾಡ್ತಿದೀವಿ. ಮೊದಲ ಸೆಗ್ಮೆಂಟ್ ಅಲ್ಲಿ ನಾವು Ashok Leyland ನ ಬಿಸ್ನೆಸ್ ಇದೆ ಅಲ್ವಾ, ಅದರ ಮಾಡೆಲ್ ಅನ್ನ ಅರ್ಥ ಮಾಡ್ಕೊಳ್ಳೋಣ. ಅದಾದ್ಮೇಲೆ ಇದರ ಒಂದು ಬಿಸ್ನೆಸ್ ಫಿಲಾಸಫಿ ಏನಿದೆ ಅಲ್ವಾ, ಅದರ ಒಂದು ಕರೆಂಟ್ ಚಾಲೆಂಜಸ್ ಕೂಡ ಅರ್ಥ ಮಾಡ್ಕೊಳ್ಳೋಣ. ಇದೆಲ್ಲ ಆದ್ಮೇಲೆ ನೆಕ್ಸ್ಟ್ ಸೆಗ್ಮೆಂಟ್ ಅಲ್ಲಿ ನಾವು ನಾಲ್ಕು ಸ್ಟ್ರಾಟಜೀಸ್ಗಳ ಬಗ್ಗೆ ಡಿಸ್ಕಸ್ ಮಾಡೋಣ. ಇದರಿಂದ ಕಂಪನಿ ತನ್ನ ಬಿಸ್ನೆಸ್ ಮಾಡೆಲ್ ಅನ್ನ ರೀ ಇಂಜಿನಿಯರ್ ಮಾಡಿದೆ, ಹಾಗೆ ಹೇಗೆ ತನ್ನ ಪೊಸಿಷನ್ ಅನ್ನ ಫ್ಯೂಚರ್ ಆಗಿ ಪ್ರೂಫ್ ಮಾಡ್ಕೊಳ್ತಿದೆ ಅನ್ನೋದ್ರ ಬಗ್ಗೆನೂ ಕೂಡ ಅರ್ಥ ಮಾಡ್ಕೊಳ್ಳೋಣ. Ashok Leyland ನ ನೀವು ನೋಡೋದಾದ್ರೆ ಲೆಗೆಸಿ ಭಾರತದ ಸ್ವತಂತ್ರದಷ್ಟು ಹಳೇದು, ಅಂದ್ರೆ ಸ್ವತಂತ್ರ ಬರಕ್ಕಿಂತ ಮುಂಚೆಯಿಂದನೂ ಈ ಕಂಪನಿ ಇದೆ ಅಂತ. ಇನ್ನು ಕಂಪನಿಯನ್ನ ನೀವು ನೋಡಿದಾಗ ಪಂಜಾಬ್ದಿಂದ ಒಬ್ಬ ಫ್ರೀಡಂ ಫೈಟರ್ ರಘುನಂದನ್ ಸರನ್ ಅಂತ ಹೇಳೋರು ಶುರು ಮಾಡಿದ್ದು. ಇಲ್ಲಿ ನಮ್ಗೆ ಗೊತ್ತಾಗೋದೇನ್ ಗೊತ್ತಾ, ಆ ಸಮಯದಲ್ಲಿ ಕಂಪನಿಯ ಹೆಸರು ಅಶೋಕ್ ಮೋಟಾರ್ಸ್ ಆಗಿತ್ತು. ರಘುನಂದನ್ ಶರಣ್ ಅವರು ಅಂದ್ರೆ ಒಂದೇ ಆಸ್ಪಿರೇಷನ್ ಇಟ್ಕೊಂಡಿದ್ರು, ಭಾರತದ ಜನರಿಗೋಸ್ಕರನೇ ಕಾರ್ ಮಾಡ್ಬೇಕು ಅಂತ. ಇನ್ನು ಇವರು ಈ ಒಂದು ಆಸೆ ಇಟ್ಕೊಂಡಿದ್ದ ಟೈಮಲ್ಲಿ ಭಾರತಕ್ಕೆ ಅದೇ ಸಮಯದಲ್ಲಿ ಸ್ವಾತಂತ್ರ್ಯ ಸಿಕ್ಕಿತ್ತು. ಇನ್ನು ನಮ್ಮ ಹತ್ರ ನಮ್ಮದೇ ಆದ ಹೆಚ್ಚು ಟೆಕ್ನಾಲಜಿ ಕೂಡ ಇರಲಿಲ್ಲ. ಹಾಗಾಗಿ ಅಶೋಕ್ ಮೋಟಾರ್ಸ್ ಏನ್ ಮಾಡಿದ್ರು, ಇಂಗ್ಲೆಂಡ್ನ ಒಂದು ಕಂಪನಿ ಆಸ್ಟಿನ್ ಮೋಟಾರ್ಸ್ ಜೊತೆ ಪಾರ್ಟ್ನರ್ಶಿಪ್ ಅನ್ನ ಮಾಡ್ಕೊಳ್ತು. ಅವರು ಆಸ್ಟಿನ್ ಮೋಟಾರ್ಸ್ ನಿಂದ ಕಾರನ್ನ ಅಂದ್ರೆ ಅದರ ಪಾರ್ಟ್ಸ್ಗಳು ಏನೆಲ್ಲ ಇರುತ್ತೆ ಅದನ್ನ ಪ್ರೊಕ್ಯೂರ್ ಮಾಡ್ಕೊಳ್ತಿದ್ರು. ಅದನ್ನ ನಾವು ನೋಡಿದಾಗ ಭಾರತದಲ್ಲಿ ಅಸೆಂಬಲ್ ಮಾಡಿ ಮಾರಾಟ ಮಾಡ್ತಾ ಇದ್ರು. ಓವರ್ ಟೈಮ್ ರಘುನಂದನ್ ಶರಣ್ ಅವ್ರಿಗೆ ಅರ್ಥ ಆಗಿದ್ದು ಏನು ಅಂತಂದ್ರೆ, ಭಾರತಕ್ಕೆ ಪ್ಯಾಸೆಂಜರ್ ವೆಹಿಕಲ್ಸ್ಗಿಂತ ಹೆಚ್ಚು ಕಮರ್ಷಿಯಲ್ ವೆಹಿಕಲ್ಸ್ ನ ಅವಶ್ಯಕತೆ ಇದೆ ಅಂತ. ಇನ್ನು ಭಾರತದ ಅಂದ್ರೆ ಹೆಚ್ಚುತ್ತಿರೋ ಟ್ರೇಡ್ಗೆ ಸಪೋರ್ಟ್ ಮಾಡಬೇಕು ಅಂತಾನೆ ನಮ್ಗೆ ಟ್ರಕ್ಸ್ ಕೂಡ ಬೇಕಾಗಿತ್ತು. ಹಾಗಾಗಿ ನೈನ್ಟೀನ್ ಫಿಫ್ಟಿರಲ್ಲಿ ನೀವು ನೋಡೋದಾದ್ರೆ ಅವರು ಬ್ರಿಟಿಷ್ ಲೇಲ್ಯಾಂಡ್ ಜೊತೆಗೆ ಡೀಲ್ ಮಾಡ್ಕೊಂಡು ಅಶೋಕ್ ಮೋಟಾರ್ಸ್ಗೆ ಲೇಲ್ಯಾಂಡ್ ನ ಟ್ರಕ್ಸ್ಗಳು ಏನಿರುತ್ತೆ ಅದನ್ನ ಬೇರೆ ದೇಶದಿಂದ ತರ್ಸ್ಕೊಳ್ಳೋದು, ಅಸೆಂಬಲ್ ಮಾಡ್ಕೊಳ್ಳೋದು ಮತ್ತೆ ಮ್ಯಾನುಫ್ಯಾಕ್ಚರ್ ಮಾಡೋ ಮೂಲಕ ಎಕ್ಸ್ಕ್ಲೂಸಿವ್ ರೈಟ್ ಸಿಕ್ತು. ನೈನ್ಟೀನ್ ಫಿಫ್ಟಿ ಫೈವ್ ರ ವೇಳೆಗೆ ನೀವು ನೋಡೋದಾದ್ರೆ ಬ್ರಿಟಿಷ್ ಲೇಲ್ಯಾಂಡ್ ಕಂಪನಿಯಲ್ಲಿ ಫಾರ್ಟಿ ಪರ್ಸೆಂಟ್ ಸ್ಟೇಕ್ ಅನ್ನ ಅಕ್ವೈರ್ ಮಾಡ್ತು. ಅವತ್ತಿಂದನೂ ಕೂಡ ಕಂಪನಿಯ ಹೆಸರು ನೀವು ನೋಡೋದಾದ್ರೂ ಕೂಡ ಅಂದ್ರೆ Ashok Leyland ಆಗಿತ್ತು. ಇಷ್ಟು ವರ್ಷಗಳಲ್ಲಿ ಕಂಪನಿ ಬಹಳ ಅಂದ್ರೆ ಅಪ್ಸ್ ಅಂಡ್ ಡೌನ್ಸ್ ಅನ್ನ ನೋಡಿದೆ. ನೈನ್ಟೀನ್ ಸಿಕ್ಸ್ಟಿ ಸೆವೆನ್ ರಿಂದ ಯೋಚನೆ ಮಾಡಿ Ashok Leyland ಅಂದ್ರೆ ಬಸ್ಸಸ್ ಅನ್ನ ತಯಾರಿಸೋದಕ್ಕೆ ಶುರು ಮಾಡ್ಕೊಂಡಿದ್ದು. ಮತ್ತೆ ನೈನ್ಟೀನ್ ಸೆವೆಂಟಿರಿಂದ ಕಂಪನಿಯನ್ನ ನೀವು ನೋಡಿದಾಗ ಡಿಫೆನ್ಸ್ ಸೆಕ್ಟರ್ಗೂ ಕೂಡ ಈ ಟ್ರಕ್ಸ್ ಗಳನ್ನ ಸಪ್ಲೈ ಮಾಡೋದಕ್ಕೆ ಶುರು ಮಾಡ್ಕೊಳ್ತು. ಕಂಪನಿಯ ಶೇರ್ ಹೋಲ್ಡಿಂಗ್ಸ್ ನಲ್ಲೂ ಬಹಳ ಚೇಂಜಸ್ ಆಯ್ತು ಬಿಡಿ. ಬ್ರಿಟಿಷ್ ಲೇಲ್ಯಾಂಡ್ ನ ಅಂದ್ರೆ ನೈನ್ಟೀನ್ ಏಯ್ಟಿ ಸೆವೆನ್ ರಲ್ಲಿ ನೀವು ನೋಡೋದಾದ್ರೆ ಕಂಪನಿಯಲ್ಲಿದ್ದ ತನ್ನ ಶೇರ್ಸ್ ಗಳನ್ನ ಸೆಲ್ ಮಾಡ್ತು. ಆದ್ರೆ ಅವರ ಹೆಸರು ಈ ಲೆಗಸಿಯೊಂದಿಗೆ ಇವತ್ತಿಗೂ ಕೂಡ ಸೇರ್ಕೊಂಡಿದೆ. ಬ್ರಿಟಿಷ್ ಲೇಲ್ಯಾಂಡ್ ಎಕ್ಸಿಟ್ ಆದ ನಂತರ ಹಿಂದೂಜಾ ಗ್ರೂಪ್ ಎಂಟ್ರಿ ಆಗಿದ್ದು ಅಲ್ವಾ, ಅದೆಲ್ಲ ನೀವು ನೋಡಾದ್ಮೇಲೆ ಇಟಲಿ ಬೇಸ್ಡ್ ಇವ್ಯಾಕೋ ಗ್ರೂಪ್ ಅವ್ರಿಗೆ ಟೆಕ್ನಾಲಜಿನ ಪ್ರೊವೈಡ್ ಮಾಡ್ಕೊಳ್ಳೋದಕ್ಕೂ ಕೂಡ ಶುರು ಮಾಡ್ಕೊಂಡ್ರು. ಎರಡ್ ಸಾವಿರದ ಆರರ ಹೊತ್ತಿಗೆ ನೀವು ನೋಡೋದಾದ್ರೆ ಸುಮಾರಿಗೆ ಹಿಂದೂಜಾ ಗ್ರೂಪ್ ಕಂಪನಿಯಲ್ಲಿದ್ದ ಐವ್ಯಾಕೋ ಇದರ ಒಂದು ಶೇರ್ಸ್ ಅನ್ನ ಕೂಡ ಪರ್ಚೇಸ್ ಮಾಡ್ತು. ಇದೇ ಐವ್ಯಾಕೋ ಗ್ರೂಪ್ ಇತ್ತೀಚೆಗೆ ಟಾಟಾ ಮೋಟಾರ್ಸ್ ಅನ್ನು ಕೂಡ ಅಕ್ವೈರ್ ಮಾಡ್ಕೊಂಡಿದೆ. ಲಾಂಗ್ ಸ್ಟೋರಿ ಇದು. ಶಾರ್ಟ್ ಅಲ್ಲಿ ನಾವು ಹೇಳ್ಬೇಕು ಅಂತಂದ್ರೆ Ashok Leyland ಹತ್ರ ಎರಡ್ ಸಾವಿರದ ಆರರವರೆಗೂ ಕೂಡ ಯಾವ್ದಾದ್ರೂ ಒಂದು ಇಂಟರ್ನ್ಯಾಷನಲ್ ಟೆಕ್ನಾಲಜಿ ಪಾರ್ಟ್ನರ್ ಅನ್ನ ಸಪೋರ್ಟ್ ಇದ್ದೇ ಇರ್ತಾ ಇತ್ತು. ಎರಡ್ ಸಾವಿರದ ಆರರ ನಂತರ ನಾವು ನೋಡೋದಾದ್ರೆ Ashok Leyland ತನ್ನದೇ ಆದ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕಾಯ್ತು. ಇನ್ನು ನೈನ್ಟೀನ್ ಏಯ್ಟಿ ಸೆವೆನ್ ಮತ್ತೆ ಎರಡ್ ಸಾವಿರದ ಏಳರ ನಡುವೆ ಕಂಪನಿ ಇಯರ್ಲಿ ಅಂದ್ರೆ ನೂರು ಕೋಟಿಗಳ ರುಪೀಸ್ ಅನ್ನು ನಾವು ನೋಡಿದಾಗ ಆರ್ ಎನ್ ಡಿ ಅಲ್ಲಿ ಇನ್ವೆಸ್ಟ್ ಮಾಡ್ತಿತ್ತು. ಆದ್ರೆ ಎರಡ್ ಸಾವಿರದ ಏಳರಿಂದ ಎರಡ್ ಸಾವಿರದ ಹದಿಮೂರರ ನಡುವೆ ಕಂಪನಿ ಪ್ರತಿ ತಿಂಗಳು ನೂರು ಕೋಟಿ ರೂಪಾಯಿಗಳನ್ನ ಆರ್ ಎನ್ ಡಿ ಅಲ್ಲಿ ಇನ್ವೆಸ್ಟ್ ಮಾಡ್ತು. Chief operating officer mister Vinod Dasari ಹೇಳೋ ಪ್ರಕಾರ ಅಂದ್ರೆ ಇವರು ಈ ಒಂದು ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಎಷ್ಟು ಇನ್ವೆಸ್ಟ್ ಮಾಡ್ತಾರೋ ಅದೇ ರೀತಿ ಇವರು ಔಟ್ಪುಟ್ ಅನ್ನ ತೆಗಿಬೇಕು ಅನ್ನೋ ಒಂದು ಮೋಟಿವ್ ಇಟ್ಕೊಂಡು ಕೆಲಸ ಮಾಡ್ತಿದೀವಿ ಅಂತ ಹೇಳಿದ್ರು. Ashok Leylandನ ನಿಜವಾದ ಕತೆ ಮಾಡರ್ನ್ ಇಂಡಿಯಾದಲ್ಲಿ ಸರ್ವೈವಲ್ ಕತೆ ಅಂತಾನೆ ಹೇಳ್ಬೋದು ಬಿಡಿ. ಅಂದ್ರೆ ನಲವತ್ತು ವರ್ಷಗಳವರೆಗೆ ಭಾರತದ ಕಮರ್ಷಿಯಲ್ ವೆಹಿಕಲ್ ಮಾರ್ಕೆಟ್ ಅನ್ನ ಇಬ್ರು ಪ್ಲೇಯರ್ಸ್ ರೂಲ್ ಮಾಡ್ತಿದ್ರು ನೋಡಿ. Ashok Leyland ಅನ್ನ ನೀವು ನೋಡೋದಾದ್ರೆ ಸೌತ್ ಇಂಡಿಯಾದಲ್ಲಿ ಮತ್ತೆ ಟಾಟಾ ಮೋಟಾರ್ಸ್ ನಾರ್ತ್ ಇಂಡಿಯಾದಲ್ಲಿ. ಮತ್ತೆ ಇಷ್ಟು ವರ್ಷಗಳ ಕಾಲ Ashok Leyland ಒಂದೇ ವಿಷಯದ ಮೇಲೆ ಫೋಕಸ್ ಮಾಡ್ತು, ತನ್ನ ಮಾರ್ಕೆಟ್ ಶೇರ್ ಡಿಫೆಂಡ್ ಮಾಡೋದ್ರ ಮೇಲೆ. ಕಂಪನಿಯ ಅಂದ್ರೆ ಆ ಸಮಯದಲ್ಲಿ ನೀವು ನೋಡಿದಾಗ M D mister R Seshasai ಹೇಳೋ ಪ್ರಕಾರ ಎರಡ್ ಸಾವಿರದ ಒಂಬತ್ತರಲ್ಲಿ ಒಂದು ಇಂಟರ್ವ್ಯೂ ನಲ್ಲಿ ಅವರು ಬೋಲ್ಡ್ ಆಗಿ ಹೇಳಿದ್ರು, ನೀವೇನಾದ್ರೂ ಕಂಪನಿಯಲ್ಲಿ ಸ್ಟ್ರೆಂತ್ ನ ಬಿಲ್ಡ್ ಮಾಡಬೇಕು ಅಂತಂದ್ರೆ medium and heavy commercial vehicle market ಯಾವ ರೀತಿ ಇರುತ್ತೆ ಅಂತ ಅರ್ಥ ಮಾಡ್ಕೊಳ್ಬೇಕು. ಹೆವಿ ಬಂಡವಾಳ ಹಾಕದೆ ಇರುವಂತಹ ಅಮೌಂಟ್ ಅನ್ನ ಡಬಲ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಇವ್ರು ಹೇಳೋ ಮಾತು. ಇದೇ ಇವರು ಮಾರ್ಕೆಟ್ ನಲ್ಲಿ ಕೊಡುವಂತಹ ಕಾಂಪಿಟೇಷನ್. ಮಾರ್ಕೆಟ್ ಶೇರ್ ಡಿಫೆಂಡ್ ಮಾಡೋದ್ರ ಮೇಲೆ ಹೆಚ್ಚು ಫೋಕಸ್ ಮಾಡ್ತಿರ್ಬೇಕಾದ್ರೆ ಅವರು ಕೆಲವು ಬಹಳ ಇಂಪಾರ್ಟೆಂಟ್ ಆದ ಪ್ರಾಬ್ಲಮ್ಸ್ ಅಥವಾ ಆಪರ್ಚುನಿಟೀಸ್ಗಳನ್ನು ಕೂಡ ಎದುರು ನೋಡ್ತಿದ್ರು. ಎಕನಾಮಿಕ್ ಸೈಕಲ್ಸ್ ನ ಅಂದ್ರೆ ಡೌನ್ ಟರ್ನ್ ಆದ್ಮೇಲೆ ಕಂಪನಿಯ ಬಿಸ್ನೆಸ್ ಕೆಟ್ಟದಾಗಿ ಇಂಪ್ಯಾಕ್ಟ್ ಆಗುತ್ತೆ ಅಲ್ವಾ, ಮಾರ್ಕೆಟ್ ನಲ್ಲಿ ಕಾಂಪಿಟೇಷನ್ ಹೆಚ್ಚಾಗುತ್ತೆ ಕೂಡ. ಇನ್ನು ಲೈಟ್ ಕಮರ್ಷಿಯಲ್ ವೆಹಿಕಲ್ಸ್ ನ ಸೇಲ್ಸ್ ಆಗಿರ್ಬೋದು, ಮೀಡಿಯಂ ಅಂಡ್ ಹೆವಿ ಕಮರ್ಷಿಯಲ್ ಸೇಲ್ಸ್ ಗಿಂತ ಹೆಚ್ಚು ಸ್ಪೀಡ್ ನಲ್ಲಿ ಗ್ರೋ ಆಗೋದಕ್ಕೆ ಶುರು ಮಾಡ್ಕೊಳ್ಳುತ್ತೆ. ಈಗ ಈ ಮೂರು ಪ್ರಾಬ್ಲಮ್ಸ್ ಅನ್ನ ನಾವು ಒಂದೊಂದಾಗಿ ಅರ್ಥ ಮಾಡ್ಕೊಳ್ಳೋಣ. ಪ್ರಾಬ್ಲಮ್ ಒನ್, ಎಕನಾಮಿಕ್ ಸೈಕಲ್ಸ್ ಕಂಪನಿಯ ಬಿಸ್ನೆಸ್ ಅನ್ನ ಕೆಟ್ಟದಾಗಿ ಇಂಪ್ಯಾಕ್ಟ್ ಮಾಡಬೇಕಾದ್ರೆ ಯಾವ ರೀತಿ ಆಗತ್ತೆ ಅಂತ ನೋಡಿ. ಮೊದಲನೇ ಪ್ರಾಬ್ಲಮ್ ಇದು, medium and heavy commercial vehicles ನ ಸೆಗ್ಮೆಂಟ್ ನೋಡಿದಾಗ ದೇಶದ ಎಕನಾಮಿಯನ್ನ ಒಂದು ಕನ್ನಡಿಯಾಗಿ ಮಾಡತ್ತೆ. ಈಗ ಎಕನಾಮಿ ಬೆಳೀತಿದೆ ಅಂತ ಅನ್ಕೊಳ್ಳೋಣ, ಆಗ ಇನ್ಫ್ರಾ ಪ್ರಾಜೆಕ್ಟ್ಸ್ ಗಳು ಕೂಡ ಹೆಚ್ಚಾಗತ್ತೆ. ಇನ್ನೊಂದ್ ಕಡೆ ನಾವು ನೋಡಿದಾಗ ಫ್ರೈಟ್ ಡಿಮ್ಯಾಂಡ್ ಹೈ ಆಗಿರುತ್ತೆ ಕೂಡ. ಆಗ ಟ್ರಕ್ಸ್ ಆಗಿರ್ಬೋದು, ಬಸ್ಸಸ್ ನ ನಾವು ನೋಡಿದಾಗ ಸೇಲ್ಸ್ ತುಂಬಾ ಸ್ಪೀಡ್ ಆಗಿ ಜಾಸ್ತಿ ಆಗತ್ತೆ. ಆದ್ರೆ ಇನ್ನೊಂದ್ ಕಡೆ ಸ್ಲೋ ಡೌನ್ ಆಯ್ತು ಅಂತ ಅನ್ಕೊಳ್ಳಿ, ಪ್ರಾಜೆಕ್ಟ್ಸ್ ಗಳು ಕೂಡ ಡಿಲೇ ಆಗುತ್ತೆ. ಆಗ ಈ ಒಂದು ಫ್ಲೀಟ್ ಆಪರೇಟರ್ಸ್ ಯಾರೆಲ್ಲ ಇರ್ತಾರೆ ಅವರು ಹೊಸ ವೆಹಿಕಲ್ಸ್ ಗಳನ್ನ ತೆಗೆದುಕೊಳ್ಳೋದನ್ನ ಪೋಸ್ಟ್ಪೋನ್ ಮಾಡ್ತಾರೆ. ಇನ್ನು ಫೈನಾನ್ಸಿಂಗ್ ಒಂದ್ ಕಡೆ ಕಷ್ಟ ಆಗ್ತಾ ಹೋಗ್ತಾನೆ ಇರುತ್ತೆ. ಇನ್ನೊಂದ್ ಕಡೆ ನಾವು ನೋಡಿದಾಗ ವೆಹಿಕಲ್ ರಿಪ್ಲೇಸ್ಮೆಂಟ್ ಡಿಮ್ಯಾಂಡ್ ಕೂಡ ಡಿಲೇ ಆಗುತ್ತೆ. ಅಂದ್ರೆ ದೇಶದಲ್ಲಿ ರಿಸೆಷನ್ ವಾತಾವರಣ ಇದ್ರೆ ಡೈರೆಕ್ಟ್ ಆಗಿ ಈ ಸೆಕ್ಟರ್ ನ ಫೈನಾನ್ಷಿಯಲ್ಸ್ ಅನ್ನು ಕೂಡ ಎಲ್ಲಾನು ಹಿಟ್ ಮಾಡತ್ತೆ ಅಂತ. ಅಶೋಕ್ ಲೇಲ್ಯಾಂಡ್ಗೂ ಈ ಸೈಕಲ್ಸ್ ಪ್ರತಿ ಕೆಲವು ವರ್ಷಗಳಿಗೊಮ್ಮೆ ಫೇಸ್ ಮಾಡ್ಲೇಬೇಕಾಗತ್ತೆ. ಹೀಗಿರ್ಬೇಕಾದ್ರೆ ಕಂಪನಿಯ ರೆವಿನ್ಯೂಸ್ ಕೆಳಗಡೆ ಬಿದ್ದೋಗುತ್ತೆ ತಾನೆ. ಈ ಒಂದು ಟಫ್ ಸಿಚುವೇಶನ್ ಸರ್ವೈವ್ ಮಾಡ್ಬೇಕಾದ್ರೆ ಮಾರ್ಕೆಟ್ ಪ್ಲೇಯರ್ಸ್ ಡಿಸ್ಕೌಂಟ್ಸ್ ನಲ್ಲೂ ಕೂಡ ಸ್ಟಾಕ್ಸ್ ಗಳು ಏನೆಲ್ಲ ಇರುತ್ತೆ ಅದನ್ನ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಇದರಿಂದ ಕಂಪನಿಗಳಲ್ಲಿ ಈ ಒಂದು ಕ್ಯಾಶ್ಗೆ ಪ್ರಾಬ್ಲಮ್ ಬರೋದಕ್ಕೂ ಕೂಡ ಶುರುವಾಗುತ್ತೆ. ಒಂದು ವೇಳೆ ಕಂಪನಿ ಮಾರ್ಕೆಟ್ ಸೈಕಲ್ಸ್ ಜೊತೆಗೆ ತನ್ನ ಬಂಡವಾಳವನ್ನ ಸರಿಯಾಗಿ ಪ್ಲಾನ್ ಮಾಡಿಲ್ಲ ಅಂತಂದ್ರೆ ಕಂಪನಿಯ ಬಾರೋಯಿಂಗ್ಸ್ ಅಂದ್ರೆ ಸಾಲಗಳು ಕೂಡ ಹೆಚ್ಚಾಗೋದಕ್ಕೆ ಶುರುವಾಗುತ್ತೆ. ಅವಾಗ ಏನಾಗುತ್ತೆ, ರೆವಿನ್ಯೂಸ್ ಆಟೋಮೆಟಿಕ್ಲಿ ಕೆಳಗಡೆ ಬಿದ್ದೋಗುತ್ತೆ. ಎಫ್ I twenty twelve ರಿಂದ ಇಲ್ಲಿಯವರೆಗೆ ಇಂತಹ ಸಿಚುವೇಶನ್ ಎರಡು ಬಾರಿ ಕ್ರಿಯೇಟ್ ಆಗಿದೆ. ಈ ಚಾರ್ಟ್ಸ್ ಅನ್ನ ಒಂದ್ಸಲ ನೋಡಿ, ಹೇಗೆ ಎರಡ್ ಸಾವಿರದ ಹದಿಮೂರು ಮತ್ತೆ ಹದಿನಾಲ್ಕರಲ್ಲಿ ಅಶೋಕ್ ಲೇಲ್ಯಾಂಡ್ ನ ರೆವಿನ್ಯೂಸ್ ಡ್ರಾಪ್ ಆಗಿದೆ ಅಂತ. ಹಾಗೇನೆ ಕಂಪನಿಯ ಒಂದು ಸಾಲವನ್ನ ನೀವು ನೋಡಿದಾಗ ಆಲ್ ಟೈಮ್ ಹೈ ಅಲ್ಲಿದೆ, ಅಂದ್ರೆ ಜಾಸ್ತಿ ತಗೊಂಡಿದ್ದಾರೆ. ಈ ಸಮಯದಲ್ಲಿ ಭಾರತದ ಜಿ ಡಿ ಪಿ ಕೇವಲ ಐದು ಪರ್ಸೆಂಟ್ ಗ್ರೋ ಆಗ್ತಿತ್ತು. ಇದಕ್ಕೂ ಮೊದಲು ನಾವು ನೋಡಿದಾಗ ಈ ಗ್ರೋತ್ ರೇಟ್ ಸುಮಾರು ನೈನ್ ಪರ್ಸೆಂಟ್ ವರೆಗೂ ಇತ್ತು. ಭಾರತದ ಇನ್ಫ್ರಾಸ್ಟ್ರಕ್ಚರ್ ಸೆಕ್ಟರ್ ನಲ್ಲೂ ಕೂಡ ಸ್ಲೋ ಡೌನ್ ಬಂದಿತ್ತು ಅಂತ. ಇದರಿಂದ ಟ್ರಕ್ಸ್ ನ ಡಿಮ್ಯಾಂಡ್ ಕಡಿಮೆ ಆಗ್ತಿತ್ತು. ಇನ್ನು ಸಿಚುವೇಶನ್ಸ್ ಎಲ್ಲಾ ಕಡೆ ಕೆಟ್ಟದಾಗಿದೆ ಅಂದ್ರೆ ಎಂಪ್ಲಾಯಿ ಕಾಸ್ಟ್ ಕಡಿಮೆ ಮಾಡಬೇಕು ಅಂತ ಈ ಒಂದು ಕಂಪನಿ ತನ್ನ ಹಿಸ್ಟ್ರಿಯಲ್ಲೇ ಮೊದಲ ಬಾರಿಗೆ ಈ ಒಂದು ವಾಲಂಟ್ರಿ ರಿಟೈರ್ಮೆಂಟ್ ಸ್ಕೀಮ್ ಅನ್ನ ಅನೌನ್ಸ್ ಮಾಡ್ತು. ಇದೆಲ್ಲ ಆದ್ಮೇಲೆ ಎಲ್ಲೋ ಒಂದ್ ಕಡೆ ಎಕನಾಮಿ ರಿಕವರ್ ಆಗೋದಕ್ಕೆ ಶುರುವಾಯಿತು. ಇನ್ನು ಕಂಪನಿಯ ಫೈನಾನ್ಷಿಯಲ್ ಹೆಲ್ತ್ ಕೂಡ ಇಂಪ್ರೂವ್ ಆಯ್ತು ಬಿಡಿ. ಫೈನಾನ್ಷಿಯಲ್ ಇಯರ್ ಹದಿನೆಂಟು ಮತ್ತೆ ಹತ್ತೊಂಬತ್ತರಲ್ಲಿ ನೀವು ನೋಡಿದಾಗ ರೆವಿನ್ಯೂಸ್ ಏನಿತ್ತು ಅಲ್ವಾ, ಅದು ಪೀಕ್ ಬಂತು. ಇನ್ನು ಸಾಲಗಳೇನೆಲ್ಲ ತಗೊಂಡಿದ್ರು ಕೂಡ ಅದು ಎಲ್ಲ ಕಡಿಮೆ ಆಗೋಯ್ತು. ಇದೆಲ್ಲ ಆದ್ಮೇಲೆ ಈ ಒಂದು ಪ್ಯಾಟರ್ನ್ ಅಂದ್ರೆ ಕೋವಿಡ್ ಸಮಯದಲ್ಲಿ ರಿಪೀಟ್ ಆಗೋಯ್ತು. ಈಗ ರೆವಿನ್ಯೂ ನೋಡಿ ಹೆಚ್ಚು ಡ್ರಾಪ್ ಆಯ್ತು, ಮತ್ತೆ ಸಾಲಗಳು ಕೂಡ ಇಮಿಡಿಯೇಟ್ ಆಗಿ ಜಾಸ್ತಿ ಆಗೋಯ್ತು. ಪ್ರಾಫಿಟ್ಸ್ ನ ಸಿಚುವೇಶನ್ ಹೆಚ್ಚು ಕಡಿಮೆ ಇದೇ ರೀತಿ ಇತ್ತು. ಫೈನಾನ್ಷಿಯಲ್ ಇಯರ್ ಹದಿಮೂರು ಮತ್ತೆ ಹದಿನಾಲ್ಕರಲ್ಲಿ ನೀವು ನೋಡಿದಾಗ ರೆವಿನ್ಯೂ ಡ್ರಾಪ್ ಆದ್ಮೇಲೆ ನೆಟ್ ಪ್ರಾಫಿಟ್ ಪರ್ಸೆಂಟೇಜ್ ಕೂಡ ಕಮ್ಮಿ ಆಯ್ತು ಬಿಡಿ. ಇದೆಲ್ಲ ಆದ್ಮೇಲೂ ಕೂಡ ರೆವಿನ್ಯೂಸ್ ಮತ್ತೆ ಪ್ರಾಫಿಟಬಿಲಿಟಿ ಎರಡು ಒಟ್ಟಿಗೆ ರಿಕವರ್ ಆಗೋದಕ್ಕೆ ಶುರುವಾಯಿತು. ಮತ್ತೆ ನಾವು ನೋಡಿದಾಗ ಪ್ಯಾಂಡೆಮಿಕ್, ಈ ಒಂದು ಕೋವಿಡ್ ಸಮಯ ಬಂದಾದ್ಮೇಲೆ ಇದರ ವರ್ಷ ಫೈನಾನ್ಷಿಯಲ್ ಇಯರ್ ಅಲ್ಲಿ ನಾವು ನೋಡಿದಾಗ ಟ್ವೆಂಟಿ ಮತ್ತೆ ಟ್ವೆಂಟಿ ಒನ್ ರಲ್ಲಿ ಪ್ರಾಫಿಟ್ಸ್ ತುಂಬಾ ಕಮ್ಮಿ ಆಗೋದಕ್ಕೆ ಶುರುವಾಗೋಯ್ತು. Medium and heavy commercial vehicles ಮೇಲೆ ಓವರ್ ಆಗಿ ಡಿಪೆಂಡ್ ಆಗಿರೋದ್ರಿಂದ ಅಶೋಕ್ ಲೇಲ್ಯಾಂಡ್ಗೆ ಅದು ತುಂಬಾ ಜಾಸ್ತಿ ಪ್ರಾಬ್ಲಮ್ ಅನ್ನ ಕೊಡೋಕೆ ಶುರು ಮಾಡ್ತು ಅಂತ ಹೇಳ್ಬೋದು. ಈಗ ಎಕನಾಮಿಕ್ ಸೈಕಲ್ಸ್ ಕಂಪನಿಯನ್ನ ಬಹಳ ಕೆಟ್ಟದಾಗಿ ಹಿಟ್ ಮಾಡೋದಕ್ಕೂ ಸಹ ಶುರು ಮಾಡ್ಕೊಂತು ಅಲ್ವಾ. ಇದೆಲ್ಲದರ ಜೊತೆಗೆ ಎಕನಾಮಿಕ್ ಸೈಕಲ್ ಇನ್ನೊಂದು ಪ್ರಾಬ್ಲಮ್ ಅನ್ನ ಫೇಸ್ ಮಾಡ್ಬೇಕಾಯ್ತು. ಅದೇ company medium and heavy commercial vehicles ಮೇಲೆ ಫೋಕಸ್ ಮಾಡ್ತಿರ್ಬೇಕಾದ್ರೆ ಈ ಒಂದು ಟ್ರೆಂಡ್ ಏನಿರುತ್ತೆ ಅಲ್ವಾ, ಅದು ಲೈಟ್ ಕಮರ್ಷಿಯಲ್ ವೆಹಿಕಲ್ಸ್ ಕಡೆಗೆ ಶಿಫ್ಟ್ ಆಗ್ತಾ ಇತ್ತು. ನೋಡಿ, ಈ ಒಂದು ಕಮರ್ಷಿಯಲ್ ವೆಹಿಕಲ್ ಮಾರ್ಕೆಟ್ ನಲ್ಲಿ ಎರಡು ಸೆಗ್ಮೆಂಟ್ಸ್ ಇದೆ. ಒಂದು ಲೈಟ್ ಕಮರ್ಷಿಯಲ್ ವೆಹಿಕಲ್ಸ್, ಇನ್ನೊಂದು medium and heavy commercial vehicles. Light commercial vehicles ನ ಅಂದ್ರೆ ಬೂಮ್ ಅಂತ ನಾವು ನೋಡೋದಾದ್ರೆ ಇ ಕಮರ್ಸ್ ಬೂಮ್ಗೆ ಕ್ಲೋಸ್ ಆಗಿ ರಿಲೇಟೆಡ್ ಆಗಿದೆ ಅಂತ ಹೇಳ್ಬೋದು. ಈ ವೆಹಿಕಲ್ಸ್ ಗಳಿದೆ ಗೊತ್ತಾ, ಹೆಚ್ಚಾಗಿ ಲಾಸ್ಟ್ ಮೈಲ್ ಡೆಲಿವರಿಯಲ್ಲಿ ಉಪಯೋಗಕ್ಕೆ ಬರುತ್ತೆ. ಇನ್ನೊಂದ್ ಕಡೆ ನಾವು ನೋಡಿದಾಗ ಈ ಒಂದು medium and heavy commercial vehicles ಇದೆ ಅಲ್ವಾ, ಇದು ಹೈವೇಸ್ ಅಲ್ಲಿ ಓಡಾಡ್ಬೇಕಾದ್ರೆ ದೊಡ್ಡ ದೊಡ್ಡ ಟ್ರಕ್ಸ್ ಗಳನ್ನ ನೋಡಿರ್ತೀರಾ ಗೊತ್ತಾ, ಆ ರೀತಿ ಮತ್ತೆ ಸ್ಲೀಪರ್ ಬಸ್ಸಸ್ ಈ ರೀತಿ ತುಂಬಾ ಉಪಯೋಗಕ್ಕೆ ಬರುತ್ತೆ. ನಾವು ಲೈಟ್ ಕಮರ್ಷಿಯಲ್ ವೆಹಿಕಲ್ಸ್ ಮತ್ತೆ medium and heavy commercial vehicles volumes ಅನ್ನ ನೋಡಿದಾಗ ಡೇಟಾ ನಮ್ಗೆ ಒಂದು ಟ್ರೆಂಡ್ ಆಗಿ ಅರ್ಥ ಆಯ್ತು. ಈಗ ಲೈಟ್ ಕಮರ್ಷಿಯಲ್ ವೆಹಿಕಲ್ ಸೇಲ್ಸ್ ಏನಿದೆ ಅಲ್ವಾ, ಇದು ಡೌನ್ ಟ್ರೆಂಡ್ ನಲ್ಲಿ ಜಾಸ್ತಿ ಕೆಳಗಡೆ ಬೀಳೋದೇ ಇಲ್ಲ. ಇನ್ನು ಅಪ್ ಟ್ರೆಂಡ್ಸ್ ಅಲ್ಲಿ ನಾವು ನೋಡಿದಾಗ ಬಹಳ ವೇಗವಾಗಿ ಗ್ರೋ ಆಗೋದಿಲ್ಲ. ಬೇಸಿಕ್ಲಿ ಮಾರ್ಕೆಟ್ ಡೌನ್ ಟರ್ನ್ಸ್ ಆಗಿರ್ಬೋದು, ಇನ್ನೊಂದ್ ಕಡೆ ಈ ಒಂದು ಮೀಡಿಯಂ ಅಂಡ್ ಹೆವಿ ಕಮರ್ಷಿಯಲ್ ಸೆಗ್ಮೆಂಟ್ಗೆ ಇಂಪ್ಯಾಕ್ಟ್ ಮಾಡಿದಷ್ಟು ಕೂಡ ಲೈಟ್ ಕಮರ್ಷಿಯಲ್ ವೆಹಿಕಲ್ ಸೆಗ್ಮೆಂಟ್ಗೆ ಅಂದ್ರೆ ಪರಿಣಾಮ ಬೀಳೋದಿಲ್ಲ ಅಂತ. ಈ ಟೇಬಲ್ನ ಒಂದ್ಸಲ ನೋಡಿ. ಸುಮಾರು ಪ್ರತಿ ಡೌನ್ ಟರ್ನ್ ನಲ್ಲೂ ಕೂಡ ವಾಲ್ಯೂಮ್ಸ್ ಟ್ವೆಂಟಿ ಪರ್ಸೆಂಟ್ಗಿಂತ ಹೆಚ್ಚು ಇಳಿದೋಗಿದೆ. On the other hand light commercial vehicles ನಲ್ಲಿ ಅಷ್ಟು ಡಿಕ್ಲೈನ್ ಬಂದಿಲ್ಲ. ಹಾಗಾಗಿ ಕಮರ್ಷಿಯಲ್ ವೆಹಿಕಲ್ ಕಂಪನೀಸ್ಗಳನ್ನ ನಾವು ನೋಡಿದಾಗ ತಮ್ಮ ಪೋರ್ಟ್ಫೋಲಿಯೋ ಏನಿರುತ್ತೆ ಅಲ್ವಾ, ಇದರಲ್ಲಿ ಲೈಟ್ ಕಮರ್ಷಿಯಲ್ ವೆಹಿಕಲ್ನ ಇಟ್ಕೊಂಡಿದ್ದಾರೆ ಅಂದ್ರೂ ಕೂಡ ಈ ಒಂದು ಡೌನ್ ಟರ್ನ್ ನಲ್ಲಿ ಅವರು ತಮ್ಮ ರೆವಿನ್ಯೂಸ್ ಅನ್ನ ಸ್ವಲ್ಪ ಹೆಡ್ಜ್ ಮಾಡ್ಕೊಳ್ಬಹುದು. ಆದ್ರೆ ಅನ್ಫಾರ್ಚುನೇಟ್ಲಿ ಅಶೋಕ್ ಲೇಲ್ಯಾಂಡ್ಗೆ ಇದರಿಂದ ಹೆಚ್ಚು ಅಂದ್ರೆ ಪ್ರಾಫಿಟ್ ಆಗ್ಲಿಲ್ಲ. ಯಾಕೆ ಅಂತಂದ್ರೆ ಅವರು ಲೈಟ್ ಕಮರ್ಷಿಯಲ್ ವೆಹಿಕಲ್ ಸೆಗ್ಮೆಂಟ್ ಅಲ್ಲಿ ತುಂಬಾ ತಡವಾಗಿ ಎಂಟ್ರಿ ಕೊಟ್ರು. ಫೈನಾನ್ಷಿಯಲ್ ಇಯರ್ ಎರಡ್ ಸಾವಿರದ ಹನ್ನೆರಡರಲ್ಲಿ ನಾವು ನೋಡೋದಾದ್ರೆ ಅವರು ನಿಸಾನ್ ಜೊತೆ ತಮ್ಮ ಎಲ್ ಸಿ ವಿ ಪ್ರಾಡಕ್ಟ್ ಅನ್ನ ಅಂದ್ರೆ ದೋಸ್ತ್ ಲಾಂಚ್ ಮಾಡ್ಕೊಂಡ್ರು, ಅಂದ್ರೆ ಫ್ರೆಂಡ್ಶಿಪ್ ಬೇಸಿಸ್ ಮೇಲೆ. ಅದೆಲ್ಲ ಆದ್ಮೇಲೆ ಎಂಟ್ರಿ ಮಾಡಿದ ತಕ್ಷಣ ಮಾರ್ಕೆಟ್ ನಲ್ಲಿ ಡೌನ್ ಟರ್ನ್ ಬಂದಿದ್ರಿಂದ ಲೈಟ್ ಕಮರ್ಷಿಯಲ್ ವೆಹಿಕಲ್ ನಿಂದ ಅವ್ರಿಗೆ ಡೈವರ್ಸಿಫಿಕೇಶನ್ ಸಿಗಲೇ ಇಲ್ಲ. ಇನ್ನೊಂದ್ ಕಡೆ ಅಂದ್ರೆ ಇಷ್ಟು ಮಾತ್ರ ಅಲ್ಲ, ಎರಡ್ ಸಾವಿರದ ಹದಿಮೂರರಲ್ಲಿ ಮಹೀಂದ್ರಾ ಅಂಡ್ ಮಹೀಂದ್ರಾ Ashok Leyland ಅನ್ನ ಕಮರ್ಷಿಯಲ್ ವೆಹಿಕಲ್ ಸೆಕ್ಟರ್ ನಲ್ಲಿ ವಾಲ್ಯೂಮ್ ಟರ್ಮ್ಸ್ ನಲ್ಲಿ ಹಿಂದೆ ಹಾಕೊಂಡು ತಾನೇ second largest commercial vehicle player ಆಯಿತು. ಈ ಲೀಡ್ ಇಂದಿಗೂ ಕೂಡ ಹಾಗೇನೆ ಇದೆ. ಕಮರ್ಷಿಯಲ್ ವೆಹಿಕಲ್ ಸ್ಪೇಸ್ ಅಲ್ಲಿ ನೋಡೋದಾದ್ರೆ ಇದು thirty three percent market share ನೊಂದಿಗೆ ಟಾಟಾ ಮೋಟಾರ್ಸ್ ಏನಿದೆ ಅಲ್ವಾ, ಇದರ ಸೆಗ್ಮೆಂಟ್ ಅನ್ನ ಲೀಡ್ ಮಾಡ್ತಿದೆ. ಇದೆಲ್ಲ ಆದ್ಮೇಲೆ ಮಹೀಂದ್ರಾ ಅಂಡ್ ಮಹೀಂದ್ರಾ ಹತ್ರ twenty five percent market share ಕೂಡ ಇದೆ. ಇನ್ನು Ashok Leyland ಹತ್ರ ಸಿಕ್ಸ್ಟೀನ್ ಪರ್ಸೆಂಟ್ ಇದೆ. ಈಗ ಇದು ಲೈಟ್ ಕಮರ್ಷಿಯಲ್ ವೆಹಿಕಲ್ ನ ವಿಷಯ ಆಯ್ತು. ಇದರಲ್ಲಿ Ashok Leyland ಒಬ್ಬ ಚಾಲೆಂಜರ್ ಕೂಡ. But medium and heavy commercial vehicles ನಲ್ಲಿ ಇದರಲ್ಲಿ ನಾವು ನೋಡಿದಾಗ Ashok Leyland ನ ಹಿಡಿತ ಸ್ಟ್ರಾಂಗ್ ಆಗಿದೆ. ಅದರಲ್ಲೂ ಕೂಡ ಈಗ ಕಾಂಪಿಟೇಷನ್ ಹೆಚ್ಚಾಗೋದಕ್ಕೂ ಕೂಡ ಶುರುವಾಗಿದೆ. ಫೈನಾನ್ಷಿಯಲ್ ಇಯರ್ ಹದಿನಾಲ್ಕರಿಂದ ಫೈನಾನ್ಷಿಯಲ್ ಇಯರ್ ಹದಿನೇಳರ ನಡುವೆ ನೀವು ನೋಡೋದಾದ್ರೆ ಕಂಪನಿ ಎಂಟು ಪರ್ಸೆಂಟೇಜ್ ಪಾಯಿಂಟ್ಸ್ ಏನಿದೆ ಅದನ್ನ ಮಾರ್ಕೆಟ್ಗೆ ಶೇರ್ ಆಗಿ ಕೊಟ್ಟಿರೋದು. ಎಫ್ I ಹದಿನಾಲ್ಕರಲ್ಲಿ ಅವರ market share twenty six percent ಇತ್ತು. ಅದು ಎಫ್ I seventeen ರ ಹೊತ್ತಿಗೆ ತರ್ಟಿ ಫೋರ್ ಪರ್ಸೆಂಟ್ ಆಗಿದೆ. ಆದ್ರೆ ಎಫ್ I ಟ್ವೆಂಟಿರಿಂದ ನೀವು ನೋಡಿದ್ರು ಕೂಡ ಮಾರ್ಕೆಟ್ ಶೇರ್ ಡ್ರಾಪ್ ಆಗೋದಕ್ಕೆ ಶುರುವಾಯಿತು ಅಂತ. ಇದ್ರ ನಡುವೆ ಸ್ವಲ್ಪ ರಿಕವರಿ ಆಗಿದೆ. ಇನ್ನೊಂದ್ ಕಡೆ ನಾವು ನೋಡಿದಾಗ ಟ್ವೆಂಟಿ ಸೆವೆಂಟೀನ್ ರ ಪೀಕ್ ಗಿಂತ ಇದು ಈಗಲೂ ಕೂಡ ಕಡಿಮೆ ಇದೆ. ಬಹುಶಃ ಹೀಗಾಗೋದಕ್ಕೆ ಕಾರಣ ಉಳಿದ ಚಿಕ್ಕ ಕಾಂಪಿಟೇಟರ್ಸ್ ತಮ್ಮ ತಮ್ಮ ಅಂದ್ರೆ ಇನೋವೇಟ್ ಮಾಡೋದಕ್ಕೆ ಶುರು ಮಾಡ್ಕೊಂಡಿರೋದು ಹೊಸ ಐಡಿಯಾಗಳ ಜೊತೆ, ಎಸ್ಪೆಷಲಿ ವಾಲ್ವೋ ಈಶರ್ ಮೋಟರ್ಸ್. ಮೂರನೇ ಪ್ರಾಬ್ಲಮ್ ಕಾಂಪಿಟೇಟರ್ಸ್ ಇನೋವೇಟಿವ್ ಮೂವ್ಸ್. ಇವತ್ತಿನ ದಿನದಲ್ಲಿ ನೀವು ನೋಡೋದಾದ್ರೆ ವಾಲ್ವೋ ಅಂಡ್ ಐಕರ್ ಮೋಟರ್ಸ್ ನ ಜಾಯಿಂಟ್ ವೆಂಚರ್ ಆಗಿದ್ದಾರೆ. ಟಾಟಾ ಮೋಟಾರ್ಸ್ ಮತ್ತೆ Ashok Leyland ಎರಡಕ್ಕೂ ಕೂಡ ಚಾಲೆಂಜ್ ಮಾಡ್ತಿದೆ. Medium and heavy bus segment ನಲ್ಲಿ ಟೂ ತೌಸಂಡ್ ನೈನ್ಟೀನ್ ರಲ್ಲಿ Volvo Eicher market share eleven percent ಇತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹೊತ್ತಿಗೆ ಇದು ಸೆವೆಂಟೀನ್ ಪರ್ಸೆಂಟ್ಗೆ ಹೆಚ್ಚಾಗಿದೆ. ಸ್ಕ್ರೀನ್ ಮೇಲಿನ ಚಾರ್ಟ್ ನಿಮಗೆ ಕ್ಲಿಯರ್ ಆಗಿ ತೋರಿಸುತ್ತೆ ಕಂಪನಿ ಟಾಟಾ ಮೋಟಾರ್ಸ್ ಮತ್ತೆ Ashok Leyland ಇಂದ ಮಾರ್ಕೆಟ್ ಶೇರ್ ಇಂದ ಕಸತ್ಕೊಂಡಿದೆ ಅಂತ. ಆದ್ರೆ ವೋಲ್ವೋ ಕೊನೆಗೆ ಇದನ್ನ ಹೇಗ್ ಮಾಡ್ತು, ಇದನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಇದರಿಂದ ನಮ್ಗೆ Ashok Leyland ನ ಮುಂದಿನ ಸ್ಟ್ರಾಟಜಿ ಕೂಡ ಬೆಟರ್ ಆಗಿ ಅರ್ಥ ಆಗುತ್ತೆ. ನೋಡಿ, ಟಾಟಾ ಅಂಡ್ Ashok Leyland ಇಬ್ಬರ ಸರ್ವಿಸ್ ಏನಿದೆ, ನೆಟ್ವರ್ಕ್ ಪೆನೆಟ್ರೇಷನ್ ಬಹಳ ಡೀಪ್ ಆಗಿದೆ. ಟಾಟಾ ಮೋಟಾರ್ಸ್ ಹತ್ರ thousand six hundred service points ಇದೆ. ಅದು ಭಾರತದ ನೈಂಟಿ ಪರ್ಸೆಂಟ್ ಡಿಸ್ಟಿಕ್ ಅನ್ನ ಕವರ್ ಮಾಡುತ್ತೆ. Ashok Leyland ನ ಕೂಡ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರ ಹೊತ್ತಿಗೆ ನೀವು ನೋಡೋದಾದ್ರೆ ತೌಸಂಡ್ ಏಟ್ ಹಂಡ್ರೆಡ್ಗೂ ಕೂಡ ಹೆಚ್ಚು ಸರ್ವಿಸ್ ಪಾಯಿಂಟ್ಸ್ ಆಗಿದೆ. ಲೋಕಲ್ ಮೆಕ್ಯಾನಿಕ್ಸ್ಗೂ ಕೂಡ ಈ ಎರಡು ಬ್ರ್ಯಾಂಡ್ಸ್ ನ ವೆಹಿಕಲ್ಸ್ ಗಳ ಬಗ್ಗೆ ಬಹಳ ಒಳ್ಳೆಯ ಅಂಡರ್ಸ್ಟ್ಯಾಂಡಿಂಗ್ ಇದೆ ಅಂತ ಗೊತ್ತಾಗುತ್ತೆ. ಸಾಮಾನ್ಯವಾಗಿ ಯಾರಾದ್ರೂ ಕಮರ್ಷಿಯಲ್ ವೆಹಿಕಲ್ ಪರ್ಚೇಸ್ ಮಾಡಿದ್ರೆ ಅವ್ರಿಗೆ ಒಂದು ಸರ್ವಿಸ್ ನೆಟ್ವರ್ಕ್ ಒಂದು ಇಂಪಾರ್ಟೆಂಟ್ ಡಿಸೈಡಿಂಗ್ ಫ್ಯಾಕ್ಟರ್ ಆಗಿರುತ್ತೆ. ಈಗ ವೋಲ್ವೋ ಐಕರ್ ಈ ಒಂದು ರಿಯಾಲಿಟಿಯನ್ನ ಅಕ್ಸೆಪ್ಟ್ ಮಾಡ್ತು. ಆಮೇಲೆ ಬಹಳ ಫಾಸ್ಟ್ ಆಗಿ ಅಂತಾನು ಕೂಡ ಅರ್ಥ ಮಾಡ್ಕೊಳ್ಬಹುದು. ಸರ್ವಿಸ್ ನೆಟ್ವರ್ಕ್ ಎಕ್ಸ್ಪ್ಯಾನ್ಷನ್ ಕೂಡ ಮಾಡ್ಕೊಳ್ಳೋದಕ್ಕೆ ಆಪರ್ಚುನಿಟಿಯನ್ನ ಕೊಟ್ಟಿದ್ದಾರೆ. ಆದ್ರೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಈ ಒಂದು ನ್ಯೂ ಎಮಿಷನ್ ರೂಲ್ಸ್ ಬಂದಿದೆ ನೋಡಿ. ಈಗ ವೆಹಿಕಲ್ಸ್ ಅಲ್ಲಿ ನೀವು ನೋಡೋದಾದ್ರೆ ಟೆಕ್ನಾಲಜಿಯ ರೋಲ್ ಹೆಚ್ಚಾಯ್ತು ಅಂತ, ಟ್ರೈನ್ಡ್ ಟೆಕ್ನಿಷಿಯನ್ಸ್ ರಿಕ್ವೈರ್ಮೆಂಟ್ ಕೂಡ ಹೆಚ್ಚಾಗಿದೆ. ಈ ಆಪರ್ಚುನಿಟಿ ಅಂದ್ರೆ ಜಾಸ್ತಿ ವೋಲ್ವೋ ಐಕರ್ ತಗೊಂಡಿರೋದು. ಇವರು ಭಾರತದ ಮೊದಲ ಕಂಪನಿ ಆದ್ರೂ ಈ ಒಂದು ಫ್ಯಾಕ್ಟರಿ ಫಿಟೆಡ್ ಟೆಲಿಮ್ಯಾಟಿಕ್ಸ್ ಇರೋ ಬಸ್ಸಸ್ ಆಗಿರ್ಬೋದು, ಟ್ರಕ್ಸ್ ಗಳನ್ನ ಸೇಲ್ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ರು. ಈ ಸಿಸ್ಟಮ್ ನಿಂದ ಕಂಪನಿಗೆ ರಿಮೋಟ್ಲಿ ಅಂದ್ರೆ ವೆಹಿಕಲ್ಸ್ ಗಳ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಕಂಡೀಷನ್ಸ್ ಬಗ್ಗೆ ತುಂಬಾ ಚೆನ್ನಾಗಿ ಗೊತ್ತಿರ್ತಿತ್ತು. ಇದೆಲ್ಲ ಆದ್ಮೇಲೆ ಕಂಪನಿಯ ಕಸ್ಟಮರ್ಸ್ಗೆ ಮೊದಲೇ ವರ್ಕ್ಶಾಪ್ ನ ವಿಸಿಟ್ ಮಾಡೋದಕ್ಕೆ ಅಡ್ವೈಸ್ ಕೊಡ್ತಾರೆ. ಇದರಿಂದ ವೆಹಿಕಲ್ ಡೌನ್ ಟೈಮ್ ರೆಡ್ಯೂಸ್ ಆಗುತ್ತೆ. ವೋಲ್ವೋ ಐಕರ್ ತನ್ನ ಸರ್ವಿಸ್ ನೆಟ್ವರ್ಕ್ ಅನ್ನ ಕೂಡ ತುಂಬಾ ಜಾಸ್ತಿ ಎಕ್ಸ್ಪ್ಯಾಂಡ್ ಮಾಡಿದೆ. ಫೈನಾನ್ಷಿಯಲ್ ಇಯರ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕಂಪನಿ ಹತ್ರ ಮುನ್ನೂರ ಎಪ್ಪತ್ತೊಂಬತ್ತು ಟಚ್ ಪಾಯಿಂಟ್ಸ್ಗಳಿತ್ತು. ಫೈನಾನ್ಷಿಯಲ್ ಇಯರ್ ಎರಡ್ ಸಾವಿರದ ಇಪ್ಪತ್ತೈದರ ಹೊತ್ತಿಗೆ ಅದು ಥೌಸಂಡ್ ಪ್ಲಸ್ ಆಗಿದೆ. ನೋಡಿ, ಟಾಟಾ ಅಂಡ್ ಅಶೋಕ್ ಲೇಲ್ಯಾಂಡ್ ನ ನೀವು ನೋಡೋದಾದ್ರೆ ಸರ್ವಿಸ್ ನೆಟ್ವರ್ಕ್ ಈಗಲೂ ಕೂಡ ಹೆಚ್ಚುತ್ತಾ ಇದೆ. ಬಟ್ ವೋಲ್ವೋ ಐಕರ್ ಹೇಳ್ಬೇಕು ಅಂತಂದ್ರೆ ಅವ್ರ ಹತ್ರ ಹೆಚ್ಚು ಕನೆಕ್ಟೆಡ್ ವೆಹಿಕಲ್ಸ್ಗಳಿದೆ. ಆದ್ರೆ ಅಂದ್ರೆ ಅವರ ವೆಹಿಕಲ್ಸ್ ನಲ್ಲಿ ಬೇಸಿಕ್ಲಿ ನೀವು ನೋಡೋದಾದ್ರೂ ಕೂಡ smart I O T devices ಇದೆ ಅಂತ. ಅವ್ರಿಗೆ ರಿಮೋಟ್ ಆಗಿ ನೀವು ನೋಡೋದಾದ್ರೂ ಕೂಡ ವೆಹಿಕಲ್ ಪರ್ಫಾರ್ಮೆನ್ಸ್ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತಾರೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಅಂದ್ರೆ ಕಂಪನಿ ಏನ್ ಮಾಡುತ್ತೆ, ಆಫ್ಟರ್ ಸೇಲ್ಸ್ ಸರ್ವಿಸ್ ಮೇಲೇನೂ ಕೂಡ ಅಂದ್ರೆ ಈ ಒಂದು ರಿಮೋಟ್ಲಿ ಕಾಂಪಿಟೇಟರ್ಸ್ ಯಾರೆಲ್ಲ ಇರ್ತಾರೆ ಅವ್ರಿಗೆ ಒಳ್ಳೆ ಸರ್ವಿಸ್ ಅನ್ನ ಕೊಡ್ತಾರೆ, ಒಳ್ಳೆ ಒಂದು ನಾಲೆಜ್ ಅನ್ನ ಕೊಡ್ತಾರೆ ಅಂತ. ಈಗ ಈ ಬೇಸಿಕ್ಲಿ ನಾವು ನೋಡೋದಾದ್ರೂ ಕೂಡ ಈ ಒಂದು ವರ್ಷಗಳಿಂದ ನಡೆದು ಬಂದ ಟಾಟಾ ಮೋಟಾರ್ಸ್ ಮತ್ತೆ Ashok Leyland ಈ ಒಂದು ಡಿಯೋಪಾಲಿಗೆ ಈಗ ನ್ಯೂ ಪ್ಲೇಯರ್ಸ್ ಬಂದು ಒಂದು ಎದುರಿಸ್ತಿದ್ದಾರೆ ಅಂತ ಹೇಳ್ಬೋದು. ಹಳೆಯ ಪ್ಲೇಯರ್ಸ್ ಕೂಡ ತಮ್ಮ ಪೊಸಿಷನ್ ಹೆಡ್ಜ್ ಅನ್ನ ಮಾಡ್ಕೊಳ್ಳೋದಕ್ಕೆ ಮುಂದೆ ಬಂದಿದ್ದಾರೆ. ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ Mahindra and Mahindra S M L ಐಸಾಯುನಲ್ಲಿ approx ನೀವು ನೋಡೋದಾದ್ರೂ ಫಿಫ್ಟಿ ನೈನ್ ಪರ್ಸೆಂಟ್ ಶೇರ್ಸ್ ಅನ್ನ ಅಕ್ವೈರ್ ಮಾಡ್ಕೊಂಡಿದೆ. ಇದರಿಂದ ಅವರು trucks and buses sub segment ನಲ್ಲಿ ಇನ್ನೂ ಡೆಪ್ತ್ ಆಗಿ ಬಿಲ್ಡ್ ಮಾಡಬಹುದು. ಟಾಟಾ ಮೋಟಾರ್ಸ್ ಕೂಡ ತನ್ನ ಅತಿ ದೊಡ್ಡ ಅಕ್ವಿಸಿಷನ್ ಮಾಡ್ತಾ ಇದೆ. Company four point four billion dollars ಅಂದ್ರೆ ಥರ್ಟಿ ಏಟ್ ತೌಸಂಡ್ ಕ್ರೋರ್ಸ್ ರುಪೀಸ್ಗೆ Italian bus and truck market ಏನಿರುತ್ತೆ ಅಂದ್ರೆ ಮೇಕರ್ ಐವ್ಯಾಕೋ ಅನ್ನ ಅಕ್ವೈರ್ ಮಾಡ್ತಿದೆ ಅಂತ. ಫಾರ್ ಕಾಂಟೆಕ್ಸ್ಟ್ ನಾವು ನೋಡೋದಾದ್ರೂ ಟೂ ತೌಸಂಡ್ ಸಿಕ್ಸ್ ರವರೆಗೆ ಐವ್ಯಾಕೋ ಅಶೋಕ್ ಲೇಲ್ಯಾಂಡ್ ನ ಟೆಕ್ನಾಲಜಿ ಪಾರ್ಟ್ನರ್ ಆಗಿತ್ತು. ಹಾಗಾದ್ರೆ ಈಗ ಅಶೋಕ್ ಲೇಲ್ಯಾಂಡ್ ನ ತನ್ನ ಪೊಸಿಷನ್ ಡಿಫೆಂಡ್ ಮಾಡಬೇಕಾದ್ರೆ ಏನ್ ಮಾಡ್ತಿದೆ ಅಂತ ಅರ್ಥ ಮಾಡ್ಕೊಳ್ಬೇಕು. ಕಾನ್ ಕಾಲ್ಸ್ ಯಾರೆಲ್ಲ ಓದಿರ್ತಾರೆ ಅವ್ರಿಗೆ ನಾಲ್ಕು ಮೇಜರ್ ಏರಿಯಾಸ್ ಅರ್ಥ ಆಗುತ್ತೆ. ಅವುಗಳ ಮೇಲೆ ಕಂಪನಿ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೂ ಕೂಡ ಪ್ರಯತ್ನ ಪಡ್ತಾರೆ. Diversification, premiumisation, cost reduction and after sale service. ಈ ನಾಲ್ಕು ಏರಿಯಾಸ್ ಒಂದೊಂದಾಗಿ ನಾವೀಗ ಅರ್ಥ ಮಾಡ್ಕೊಳ್ಬೇಕು. ಮೊದಲನೇದಾಗಿ ಡೈವರ್ಸಿಫಿಕೇಶನ್. ನಾವು ಮೊದಲು ಡಿಸ್ಕಸ್ ಮಾಡಿರೋ ಹಾಗೆ economic downturn medium and heavy commercial vehicle ಅನ್ನ ಇಂಡಸ್ಟ್ರಿ ನೋಡಿದಾಗ ಬಹಳ ಜೋರಾಗಿ ಇಂಪ್ಯಾಕ್ಟ್ ಮಾಡುತ್ತೆ. ಹಾಗಾಗಿ ಇದನ್ನ ಹೆಡ್ಜ್ ಮಾಡಬೇಕಾದ್ರೆ ಕಂಪನಿ ಏನ್ ಮಾಡುತ್ತೆ, ಲೈಟ್ ಕಮರ್ಷಿಯಲ್ ವೆಹಿಕಲ್ ಅಲ್ಲಿ ಡೈವರ್ಸಿಫೈ ಮಾಡ್ತು. ಎರಡ್ ಸಾವಿರದ ಹದಿಮೂರು ಮತ್ತೆ ಹದಿನಾಲ್ಕರಲ್ಲಿ ಎಲ್ ಸಿ ವಿ ಕ್ಯಾಟಗರಿಲಿ ನೀವು ನೋಡೋದಾದ್ರೆ ಕಂಪನಿ ಹತ್ರ ಸಿಕ್ಸ್ ಪರ್ಸೆಂಟ್ ಮಾರ್ಕೆಟ್ ಶೇರ್ ಇತ್ತು. ಈಗ ಅದು ಲೆವೆನ್ ಪರ್ಸೆಂಟ್ಗೆ ಗ್ರೋ ಆಗಿದೆ. But Ashok Leyland diversification efforts ಕೇವಲ ಅಲ್ಲಿಗೆ ರಿಸ್ಟ್ರಿಕ್ಟೆಡ್ ಆಗಿಲ್ಲ.
ಕಂಪನಿ ಇಂಡಿಯಾದ ಹೊರಗಡೆ ಹೋಗ್ಬೇಕಾದ್ರೂ ಕೂಡ ಎಕ್ಸ್ಪ್ಯಾಂಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವರು ತಮ್ಮ ಡಿಫೆನ್ಸ್ ಆರ್ಡರ್ಸ್ ಅನ್ನ ಮತ್ತೆ ಸ್ಪೇರ್ ಪಾರ್ಟ್ ಸೇಲ್ಸ್ ಅನ್ನ ಕೂಡ ಇನ್ಕ್ರೀಸ್ ಮಾಡ್ತಿದ್ದಾರೆ. ಎರಡ್ ಸಾವಿರದ ಹದಿಮೂರಲ್ಲಿ ನೀವು ನೋಡೋದಾದ್ರೆ Ashok Leyland ನಲ್ಲಿ ಅಂದ್ರೆ ಎಂ ಡಿ ಮಿಸ್ಟರ್ ವಿನೋದ್ ಅವ್ರು ಹೇಳೋ ಪ್ರಕಾರ the idea is to reach a stage when the truck business accounts for only half of the total sales revenue ಅಂತ ಅವ್ರು ಹೇಳಿರೋದು. ಈಗ ಕಂಪನಿ ಹತ್ರ ನೀವು ನೋಡೋದಾದ್ರೆ ಟೂ ತೌಸಂಡ್ ಟ್ವೆಂಟಿ ಫೈವ್ ರ ಹೊತ್ತಿಗೆ ಈ ಟಾರ್ಗೆಟ್ ಅಚೀವ್ ಮಾಡ್ತಾ. ವೆಲ್, ನಾವು ನೋಡಿರೋ ಪ್ರಕಾರ ರೆವಿನ್ಯೂಸ್ ಬ್ರೇಕ್ ಡೌನ್ ನೋಡಿದ್ರೆ ಇದು ಮೀಡಿಯಂ ಅಂಡ್ ಹೆವಿ ಕ್ಯಾಟಗರಿಯ ಟ್ರಕ್ಸ್ ಏನಿದೆ ಅಂದ್ರೆ Ashok Leyland ರೆವಿನ್ಯೂದ ಕೇವಲ ಫಿಫ್ಟಿ ಏಟ್ ಪರ್ಸೆಂಟ್ ಕಾಂಟ್ರಿಬ್ಯೂಟ್ ಮಾಡುತ್ತೆ. ಮತ್ತೆ ಪೂರ್ತಿಯಾಗಿ ನೀವು ನೋಡೋದಾದ್ರೆ medium and heavy vehicle category ಕಂಪ್ನಿಯ ರೆವಿನ್ಯೂನ the seventy three percent contribute ಮಾಡುತ್ತೆ. ಕಂಪ್ನಿಯ ಎಕ್ಸ್ಪೋರ್ಟ್ಸ್ ಏನೋ ಹೆಚ್ಚಾಗ್ತಿದೆ ಅಂದ್ರೆ ಇಂದಿಗೂ ಕೂಡ ಈ ಒಂದು ಎಕ್ಸ್ಪೋರ್ಟ್ಸ್ ನೀವು ನೋಡಿದಾಗ Ashok Leyland ನ ಟೋಟಲ್ ರೆವಿನ್ಯೂನಲ್ಲಿ ಕೇವಲ five point five percent contribute ಮಾಡುತ್ತೆ. ಕಂಪನಿಯ current M D and C E O Mister Shenu Agarwal ಹೇಳೋ ಪ್ರಕಾರ ಮೇ ಎರಡ್ ಸಾವಿರದ ಇಪ್ಪತ್ತೈದರ ಕಾನ್ ಕಾಲ್ನಲ್ಲಿ ಕಂಪನಿ ಈಗ ಎಕನಾಮಿ ಸೈಕಲ್ಸ್ ಅನ್ನ ಎದುರಿಸೋದಕ್ಕೆ ಬೆಟರ್ ಪ್ರಿಪೇರ್ಡ್ ಆಗಿದೆ ಅಂತ ಅಶೂರೆನ್ಸ್ ಸಹ ಕೊಟ್ಟಿದ್ದಾರೆ. ಕಳೆದ ನಾಲ್ಕರಿಂದ ಐದು ವರ್ಷಗಳಲ್ಲಿ ನಾವು ನಮ್ಮ ಕಂಪನಿಯ ಬಿಸ್ನೆಸ್ ಮಾಡೆಲ್ ಏನಿದೆ ಅದನ್ನ ಬದಲಾಯಿಸ್ಕೊಂಡಿದ್ದೀವಿ. ಇನ್ನು ಹೆಚ್ಚು ಸೈಕ್ಲಿಕಲ್ ಸ್ವರೂಪದಲ್ಲಿರೋ ಎಂ ಎಚ್ ಸಿ ವಿ ಮೇಲಿನ ತಮ್ಮ ಒಂದು ಡಿಪೆಂಡೆನ್ಸಿ ಏನಿರುತ್ತೆ ಅದನ್ನು ಕೂಡ ನಾವು ಕಮ್ಮಿ ಮಾಡ್ಕೊಂಡಿದ್ದೀವಿ. ತಿಂಗಳಿಗೆ ಎಂ ಎಚ್ ಸಿ ವಿಗಳ ವಾಲ್ಯೂಮ್ಸ್ ನೀವು ನೋಡೋದಾದ್ರೆ ಅತ್ಯಂತ ಕಡಿಮೆ ಇದ್ರೂ ಸಹ ನಮ್ಮ ಎಬಿಟಾ ಬ್ರೇಕ್ ಇವನ್ ಅನ್ನ ತಲುಪೋದು ಅಂತ ಹೇಳಿದ್ದಾರೆ. ಇದರ ಅರ್ಥ ಏನು? Non M H C V ಬಿಸ್ನೆಸ್ಗಳಿಂದ ನಾವು ಗಳಿಸ್ತಿರೋ ಕಾಂಟ್ರಿಬ್ಯೂಷನ್ ಮಾರ್ಜಿನ್ಸ್ ಈಗ ಎಷ್ಟು ಹೆಚ್ಚಾಗಿದೆ ಅಂತಂದ್ರೆ ಅದರಿಂದಲೇ ನಮ್ಮ ಕಂಪನಿಯ ಹೆಚ್ಚಿನ ಫಿಕ್ಸ್ಡ್ ಕಾಸ್ಟ್ ಅನ್ನು ಕೂಡ ನಿಭಾಯಿಸಬಹುದು ಅಂತ ತುಂಬಾ ಕಾನ್ಫಿಡೆಂಟ್ ಆಗಿ ಹೇಳಿದ್ದಾರೆ. ಇದರಿಂದ ಕ್ಲಿಯರ್ ಆಗೋದೇನು ಅಂತಂದ್ರೆ ಎಕನಾಮಿಕ್ ಡೌನ್ ಟರ್ನ್ ಸಮಯದಲ್ಲಿ M H C V sales ಬಹಳ ಕಡಿಮೆ ಆದ್ರೂ ಕಂಪನಿ ಈಗ ಬ್ರೇಕ್ ಇವನ್ ಅನ್ನ ಅಚೀವ್ ಮಾಡ್ಬೋದು. ಕಂಪನಿ ಈಗ ಅರ್ಥ ಮಾಡ್ಕೊಳ್ಳೋದೇನು ಗೊತ್ತಾ, ಸೌತ್ ಇಂಡಿಯಾದಿಂದ ಹೊರಗೂ ಕೂಡ ತನ್ನ ಪ್ರೆಸೆನ್ಸ್ ಅನ್ನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಿದೆ. ಈಗ ಕಂಪನಿಯ M H C V segment ನೀವು ನೋಡೋದಾದ್ರೆ ಸೌತ್ ಇಂಡಿಯಾದಲ್ಲಿ forty percent plus market share ಅನ್ನ ಹೊಂದಿದೆ. ಆದ್ರೆ ವೆಸ್ಟ್ ಇಂಡಿಯಾದಲ್ಲಿ ತರ್ಟಿ ಫೈವ್ ಪರ್ಸೆಂಟ್, ಈಸ್ಟ್ ಇಂಡಿಯಾದಲ್ಲಿ ಟ್ವೆಂಟಿ ಫೋರ್ ಪರ್ಸೆಂಟ್, ನಾರ್ತ್ ಇಂಡಿಯಾದಲ್ಲಿ ಕೇವಲ twenty six percent market share ಅನ್ನ ಹೊಂದಿದೆ. ಬಟ್ ನಾರ್ತ್ ಇಂಡಿಯಾನ ನೋಡಿದ್ರೆ ಎಂ ಎಚ್ ಸಿ ವಿ ಸೆಗ್ಮೆಂಟ್ಗೆ ಒಂದು ಇಂಪಾರ್ಟೆಂಟ್ ಮಾರ್ಕೆಟ್ ಆಗಿದೆ. ಅದು ಪೂರ್ತಿ ದೇಶದ ವಾಲ್ಯೂಮ್ನ ಅಂದ್ರೆ ತರ್ಟಿ ಟೂ ಪರ್ಸೆಂಟ್ ಕಾಂಟ್ರಿಬ್ಯೂಟ್ ಮಾಡುತ್ತೆ. ಹಾಗಾಗಿ Ashok Leyland ಈಗ ಮಾರ್ಕೆಟ್ ಅನ್ನ ಖಂಡಿತವಾಗ್ಲೂ ಇಗ್ನೋರ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಆದ್ರಿಂದ ಕಂಪನಿಯ ಅಂದ್ರೆ ಮುಂದಿನ ಎರಡರಿಂದ ಮೂರು ವರ್ಷಗಳಲ್ಲಿ ನಾರ್ತ್ ಇಂಡಿಯಾದಲ್ಲಿ especially thirty percent market share ಅನ್ನ ತಲುಪೋದಕ್ಕೆ ಪ್ರಯತ್ನ ಪಡ್ತಿದೆ. ಎಷ್ಟು ಡೈವರ್ಸಿಫೈಡ್ ಜಿಯೋಗ್ರಾಫಿಕಲ್ ಪ್ರೆಸೆನ್ಸ್ ಅಂತಂದ್ರೆ ರಿಸ್ಕ್ ಕೂಡ ಅಷ್ಟೇ ಕಡಿಮೆ. ನಾವಿದೆಲ್ಲ ನೋಡಿದಾಗ ಅರ್ಥ ಆಗೋದೇನು, ಕೇವಲ ನ್ಯೂ ಜಿಯೋಗ್ರಾಫಿಕಲ್ ಏರಿಯಾದಲ್ಲಿ ಪ್ರೆಸೆನ್ಸ್ ನ ಬಿಲ್ಡ್ ಮಾಡೋದ್ರಿಂದ ಕಂಪನಿ ತನ್ನ ಫ್ಯೂಚರ್ ಪ್ರೂಫ್ ಅನ್ನ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಮಾರ್ಕೆಟ್ ನಲ್ಲಿ ಕಾಂಪಿಟೇಷನ್ ಕೂಡ ಹೆಚ್ಚಾಗ್ತಾನೆ ಇರುತ್ತೆ. ಹೀಗಿರ್ಬೇಕಾದ್ರೆ ಕಂಪನಿ ತನ್ನ ಪ್ರಾಡಕ್ಟ್ಸ್ ಅನ್ನ ಇಂಪ್ರೂವ್ ಮಾಡ್ಕೊಳ್ತಾನೆ ಇರಬೇಕು. ಇದರಿಂದ ಕಸ್ಟಮರ್ಸ್, ಕಾಂಪಿಟೇಟರ್ಸ್ ಯಾರೆಲ್ಲ ಇರ್ತಾರೆ ಅವ್ರ ಹತ್ರ ಹೋಗೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ Ashok Leyland ಕೂಡ ತನ್ನ ಪ್ರಾಡಕ್ಟ್ಸ್ ಅನ್ನ ಇನ್ನೂ ಬೆಟರ್ ಮಾಡೋದಕ್ಕೆ ಟ್ರೈ ಮಾಡ್ತಿದೆ. ಪ್ಲಸ್ ಪ್ರೀಮಿಯಂ ಕ್ಯಾಟಗರಿ ಮೇಲೆ ಫೋಕಸ್ ಮಾಡ್ತಿದ್ದಾರೆ. ಇದು ಅವರ strategy number two, ಪ್ರೀಮಿಯಮೈಸೇಷನ್ ಅಂತ ಹೇಳ್ಬೋದು. ಕಂಪನಿ ವೇರಿಯಂಟ್ ಲೆವೆಲ್ಸ್ ಅಲ್ಲಿ, ಮಾಡೆಲ್ಸ್ ಲೆವೆಲ್ ಅಲ್ಲಿ, ಸೆಗ್ಮೆಂಟ್ ಲೆವೆಲ್ ಅಲ್ಲಿ ಪ್ರಾಡಕ್ಟ್ಸ್ಗೆ ಹೆಚ್ಚು ಹೆಚ್ಚು ವ್ಯಾಲ್ಯೂನ ಆಡ್ ಮಾಡೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಇದರಿಂದ ಅವರ ಪರ್ ವೆಹಿಕಲ್ ರಿಯಲೈಸೇಷನ್ ಇನ್ಕ್ರೀಸ್ ಆಗತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ ಕೂಡ. ಅಂಡ್ ಕಾಂಪಿಟೇಷನ್ಗಳಾದ ಈ ಒಂದು ವಾಲ್ವೋ ಐಕರ್ ಹಾಗೆ ಟಾಟಾ ಮೋಟಾರ್ಸ್ ಕೂಡ ಈಗ ಪ್ರೀಮಿಯಮೈಸೇಷನ್ ಕಡೆಗೆ ಹೋಗ್ತಿದ್ದಾರೆ. ಈಗ ಇದು ರೆವಿನ್ಯೂಸ್ ಗಳನ್ನ ಹೆಚ್ಚಿಸಬೇಕು ಅಂತ ಎಫರ್ಟ್ಸ್ ಏನೋ ಹಾಕಿದ್ದಾಯ್ತು. ಇವೆಲ್ಲವೂ ಅಟ್ the end ಏನ್ ತೋರ್ಸತ್ತೆ? ಕ್ಯಾಶ್ ಫ್ಲೋ ಮತ್ತೆ ಪ್ರಾಫಿಟಬಿಲಿಟಿ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಒಂದು ಹೆಚ್ಚಿನ ಎಫರ್ಟ್ಸ್ ಅನ್ನ ಹಾಕತ್ತೆ. ಈಗ ಕೇವಲ ರೆವಿನ್ಯೂಸ್ ನ ಜಾಸ್ತಿ ಮಾಡೋದ್ರಿಂದ ಕೆಲಸ ಆಗಲ್ಲ. ಕಾಂಪಿಟೇಟಿವ್ ಆಗದೆ ಇರಬೇಕಾದ್ರೆ ಕಂಪ್ನಿ ಕಾಸ್ಟ್ ಮೇಲೂ ಕೂಡ ಫೋಕಸ್ ಮಾಡಬೇಕಾಗತ್ತೆ. ಈಗ ಕಾಸ್ಟ್ ಯಾವ ರೀತಿ ಇವರು ಅಪ್ರೋಚ್ ಮಾಡ್ಬೋದು ಬೆಟರ್ ಆಗಿ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ಟ್ವೆಂಟಿ ಟ್ವೆಂಟಿಯಲ್ಲಿ ಈ ಒಂದು ನ್ಯೂ ಎಮಿಷನ್ ನಾರ್ಮ್ಸ್ ಬಂದಾಗ ಇಡೀ ಇಂಡಸ್ಟ್ರಿಯ ಮೆಟೀರಿಯಲ್ ಕಾಸ್ಟ್ ಇನ್ಕ್ರೀಸ್ ಆಗಿತ್ತು. ಅಂಡ್ ಈ ಸೆಕ್ಟರ್ ನಲ್ಲಿ ಯಾವಾಗ್ಲಾದ್ರೂ ಕೂಡ ನ್ಯೂ ಟೆಕ್ನಾಲಜಿ ಬಂತು ಅಂತ ಅನ್ಕೊಳ್ಳಿ, ಒಂದ್ ಸಲಕ್ಕೆನೆ ಹೀಗಾಗತ್ತೆ. ಇನ್ನು ಕಂಪ್ನಿ ಸೇಫ್ ಆಗಿದ್ಯಾ ಇಲ್ಲ ಕರೆಕ್ಟ್ ಆಗಿ ನಡೀತಿದ್ಯಾ ಅಂತ ಅರ್ಥ ಮಾಡ್ಕೊಳ್ಬೇಕಾದ್ರೆ ಹೆಚ್ಚು ಮೆಟೀರಿಯಲ್ಸ್ ಯೂಸ್ ಮಾಡ್ಕೊಳ್ತಾರೆ. ಇದೆಲ್ಲ ಆದ್ಮೇಲೆ ಡೇಟಾ ಅನಲೈಸ್ ಮಾಡ್ಕೊಂಡಿರೋ ಹಾಗೆ ಕಂಪ್ನೀಸ್ಗೆ ಕಾಸ್ಟ್ ರಿಡಕ್ಷನ್ ಆಪರ್ಚುನಿಟಿ ಸಿಗುತ್ತಾ ಅಂತಾನು ಕೂಡ ನೋಡ್ಕೊಳ್ಬೇಕು. ಆದ್ರಿಂದ ಕಳೆದ ಮೂರು ವರ್ಷಗಳಲ್ಲಿ ಇಂಡಸ್ಟ್ರಿ ಲೆವೆಲ್ನಲ್ಲಿ ಈ ಒಂದು ಮಾರ್ಜಿನ್ ಇಂಪ್ರೂವ್ಮೆಂಟ್ಸ್ ಕಂಡು ಬಂದಿದೆ ಅಂತ ಹೇಳ್ಬೋದು. ಇದೆಲ್ಲದರಿಂದನೂ Ashok Leyland ಮಾರ್ಕೆಟ್ ನಲ್ಲಿ ಕಾಸ್ಟ್ ಲೀಡರ್ ಆಗಿದೆ. ಈ ಚಾರ್ಟ್ ನ ಒಂದ್ಸಲ ನೋಡಿ. ಕಳೆದ ನಾಲ್ಕು ವರ್ಷದಿಂದ Ashok Leyland ನ EBITDA margin Tata Motors commercial vehicle segment ನ ಎಬಿಟಾ ಮಾರ್ಜಿನ್ಸ್ ಗಿಂತ ಬೆಟರ್ ಆಗಿದೆ. ಹಾಗಾಗಿ Ashok Leyland ತನ್ನ ಈ ಕಾಸ್ಟ್ ಲೀಡರ್ಶಿಪ್ ಪೊಸಿಷನ್ ಅನ್ನ ಮುಂದೆನೂ ಕೂಡ ಮೇಂಟೈನ್ ಮಾಡೋದಕ್ಕೆ ಬಯಸ್ತಾ ಇದೆ. ಕಂಪನಿ ಕೇವಲ ಮೆಟೀರಿಯಲ್ ಕಾಸ್ಟ್ ಮಾತ್ರ ಅಲ್ಲ, ಉಳಿದ ಫಿಕ್ಸ್ಡ್ ಅಂಡ್ ವೇರಿಯಬಲ್ ಕಾಸ್ಟ್ ಅನ್ನು ಕೂಡ ಕೆಳಗಡೆ ತಗೊಂಬರೋದಕ್ಕೆ ಟ್ರೈ ಮಾಡ್ತಿದೆ. ಇನ್ಫ್ಯಾಕ್ಟ್ ಅವರು ಈ ಬಾರಿ ಎಷ್ಟು ಕಾನ್ಫಿಡೆಂಟ್ ಆಗಿದ್ದಾರೆ ಅಂತಂದ್ರೆ, ಅವ್ರ ಪ್ರಕಾರ ಮಾರ್ಕೆಟ್ ನಲ್ಲಿ ಡೌನ್ ಟರ್ನ್ ಬಂದಾಗ ಅದು ಕಂಪನಿಯ ಎಬಿಟಾ ಮೇಲೆ ಬಹಳಷ್ಟು ಇಂಪ್ಯಾಕ್ಟ್ ಮಾಡೋದೇ ಇಲ್ಲ. ಇನ್ನು ಕಂಪನಿಯ ಸಿಇಒ ಮಿಸ್ಟರ್ Shenu Agarwal ಹೇಳೋ ಪ್ರಕಾರ ಮೇ ಎರಡ್ ಸಾವಿರದ ಇಪ್ಪತ್ತೈದರ ಕಾನ್ ಕಾಲ್ ನಲ್ಲಿ ಇವರು ತುಂಬಾ ಕಾನ್ಫಿಡೆಂಟ್ ಆಗಿ ಹೇಳಿದ್ದಾರೆ, ಯಾವುದೇ ರೀತಿ ಬ್ಯಾಡ್ ಸೈಕಲ್ಸ್ ಬಂದ್ರೂ ಕೂಡ ನಮ್ಮ ಎಬಿಟಾಸ್ ಡ್ರಾಪ್ ಆಗಲ್ಲ, ಎಲ್ಲದರಲ್ಲೂ ಕೂಡ ನಾವು ತುಂಬಾ ಕಾನ್ಫಿಡೆಂಟ್ ಆಗಿ ಕೆಲಸ ಮಾಡ್ತೀವಿ ಅಂತ ಅವರು ಹೇಳಿಕೆ ಕೊಟ್ಟಿರೋದು. ಬೇಸಿಕಲಿ ಕಂಪನಿಯ ಪ್ರಾಫಿಟಬಿಲಿಟಿ ಎರಡು ಲೆವೆಲ್ಗಳ ಮೇಲೆ ಕೆಲಸ ಮಾಡುತ್ತೆ. ಇದೆಲ್ಲ ನಾವು ನೋಡಿದಾಗ ಕಾಸ್ಟ್ ರಿಡಕ್ಷನ್ ಮತ್ತೆ ರೆವಿನ್ಯೂಸ್ ಇನ್ಕ್ರೀಸ್ ಮಾಡೋದ್ರಲ್ಲಿ ಡೌಟೇ ಇಲ್ಲ ಅನ್ನೋದು ಗೊತ್ತಾಗತ್ತೆ ನೋಡಿ. ಆದ್ರೆ ಎಲ್ಲಾ ವಿಷಯಗಳ ಜೊತೆಗೆ ಕಂಪನಿ ತನ್ನ ಎಕ್ಸಿಸ್ಟಿಂಗ್ ಮಾರ್ಕೆಟ್ ಶೇರ್ ಅನ್ನ ಕೂಡ ಡಿಫೆಂಡ್ ಮಾಡ್ತಿದೆ. ನೆನಪಿದ್ಯಾ, Volvo Eicher after sales service ನ ಯೂಸ್ ಮಾಡಿಕೊಂಡು Tata and Ashok Leyland market share ಅನ್ನ ನಿಧಾನವಾಗಿ ಕ್ಯಾಪ್ಚರ್ ಮಾಡ್ತಿದೆ. ಹಾಗಾಗಿ Ashok Leyland ಕೂಡ ಈಗ ರಿಟೇಲಿಯೇಟ್ ಮಾಡಬೇಕಾಗಿದೆ. ಇದೇ ಕಂಪನಿಯ ಫೋರ್ತ್ ಏರಿಯಾಸ್ ಆಫ್ ಫೋಕಸ್ ಅಂತ ಹೇಳ್ಬೋದು. ಆಫ್ಟರ್ ಸೇಲ್ಸ್ ಸರ್ವಿಸ್ ಇಂಪ್ರೂವ್ ಮಾಡೋದು ಇವತ್ತಿನ ಯಾವ ದಿನದ ಅಂದ್ರೆ ಕಂಪನಿ ತನ್ನ ಕಸ್ಟಮರ್ ಡೌನ್ ಟೈಮ್ ಅಲ್ಲಿ ಹೆಚ್ಚು ರೆಡ್ಯೂಸ್ ಮಾಡುತ್ತೋ ಅನ್ನೋದನ್ನ ನೋಡ್ಬೇಕಾಗತ್ತೆ. ಕಸ್ಟಮರ್ಸ್ ಅದರಿಂದನೇ ತಮ್ಮ ನೆಕ್ಸ್ಟ್ ವೆಹಿಕಲ್ ಪರ್ಚೇಸ್ ಎಲ್ಲಿ ಮಾಡ್ತಾರೆ, ಸೊ ಎಷ್ಟು ಒಳ್ಳೆಯ ಆಫ್ಟರ್ ಸೇಲ್ಸ್ ಸರ್ವಿಸ್ ಇರತ್ತೆ, ಹಾಗೇನೆ ಒಳ್ಳೆಯ ಕಂಪನಿಯ ಫ್ಯೂಚರ್ ರೆವಿನ್ಯೂ ಪೊಟೆನ್ಷಿಯಲ್ ಕೂಡ ಯಾವ ರೀತಿ ಮಾಡ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ಇವರು ಹೆಚ್ಚಾಗಿ ಫೋಕಸ್ ಮಾಡ್ತಿದ್ದಾರೆ. ಹಾಗಾದ್ರೆ ಸ್ನೇಹಿತರೆ, ನಿಮ್ಗೇನ್ ಅನ್ಸುತ್ತೆ ನೋಡಿ? ಓವರ್ the years ನಾವು ನೋಡಿದಾಗ Ashok Leyland ಅಪ್ರೋಚ್ ಚೇಂಜ್ ಆಗಿದೆ. ಮೊದಲು ಅವ್ರು ಏನ್ ಮಾಡ್ತಿದ್ರು, ಮಾರ್ಕೆಟ್ ಶೇರ್ ಡಿಫೆಂಡ್ ಮಾಡೋದ್ರ ಮುಖಾಂತರ ಫೋಕಸ್ ಮಾಡ್ತಿದ್ರು. ಬಟ್ ಮಾರ್ಕೆಟ್ ನ ಚೇಂಜಿಂಗ್ ಪ್ರಿಫರೆನ್ಸಸ್ ಹೆಚ್ಚುತ್ತಿರೋ ಕಾರಣ ಕಾಂಪಿಟೇಷನ್ ಏನ್ ಮಾಡ್ತಿದೆ, ಅವರ ಸ್ಟ್ರಾಟಜಿ ಚೇಂಜ್ ಮಾಡೋದಕ್ಕೆ ಅಂದ್ರೆ ಪುಷ್ ಮಾಡ್ತಾ ಇದೆ. ಇವತ್ತಿನ ವಿಡಿಯೋದಲ್ಲಿ ನಾವು ಅರ್ಥ ಮಾಡ್ಕೊಂಡಿರೋದೇನು, ಇದು ಯಾವ ಒಂದು ಪೊಸಿಷನ್ ಅಲ್ಲಿದೆ, ಮತ್ತೆ ಡೆಟ್ಸ್ ಯಾವ ರೀತಿ ಕಡಿಮೆ ಆಗಿದೆ, ಮತ್ತೆ four thousand crores cash surplus ನಲ್ಲಿದೆ ಕೂಡ. ಅವರ ಪ್ರಕಾರ ಮಾರ್ಕೆಟ್ ಸೈಕಲ್ಸ್ ಇನ್ನೂ ಅವ್ರಿಗೆ ಹೆಚ್ಚು ಇಂಪ್ಯಾಕ್ಟ್ ಮಾಡೋದೇ ಇಲ್ಲ ಅಂತ ಅನ್ಕೊಂಡಿದ್ದಾರೆ. ಆದ್ರೆ ಚಾಲೆಂಜಸ್ ನ ನೋಡಿದಾಗ ಮಾರ್ಕೆಟ್ ನಲ್ಲಿ ಈಗಲೂ ಕೂಡ ಇದೆ. ಇಂಡಸ್ಟ್ರಿಯ ಒಂದು ರಿಪ್ಲೇಸ್ಮೆಂಟ್ ಡಿಮ್ಯಾಂಡ್ ಸೈಕಲ್ ಮೊದಲಿಗಿಂತ ಏಟ್ ರಿಂದ eight point five percent years ಜಾಸ್ತಿ ಆಗಿದೆ ಅಂತ. ಆದ್ರೆ ಬಹುಶಃ ಬೆಟರ್ ಟೆಕ್ನಾಲಜಿ ಕಾರಣದಿಂದ ರಿಪ್ಲೇಸ್ಮೆಂಟ್ ನೀವು ನೋಡಿದಾಗ ಡಿಮ್ಯಾಂಡ್ ಸೈಕಲ್ ಈಗ ನೈನ್ ಪಾಯಿಂಟ್ ಫೈವ್ ಇಂದ ಟೆನ್ ಇಯರ್ಸ್ ವರೆಗೂ ಕೂಡ ಆಗಿದೆ. ಕಂಪನಿ ಈಗ ಅಗ್ರೆಸಿವ್ಲಿ ಆಲ್ಟರ್ನೇಟಿವ್ ಫ್ಯೂಯಲ್ಸ್ ಗಳಾದ ಇವಿಸ್, ಸಿ ಎನ್ ಜಿ ಅಲ್ಲೂ ಕೂಡ ಇನ್ವೆಸ್ಟ್ ಮಾಡ್ತಾ ಇದೆ. ಸುಮಾರು ಥೌಸಂಡ್ ಕ್ರೋರ್ಸ್ ಇಯರ್ಲಿ ಕೆಪೆಕ್ಸ್ ಇದಕ್ಕೆ ಹೋಗ್ತಿದೆ. ಇನ್ನೊಂದ್ ಕಡೆ ನಾವು ನೋಡಿದಾಗ ಕಾಂಪಿಟೇಟರ್ಸ್ ಟಾಟಾ ಮೋಟರ್ಸ್ ಮತ್ತೆ ಮಹೀಂದ್ರ ಅಂಡ್ ಮಹೀಂದ್ರ ಆಕ್ವಿಸಿಷನ್ಸ್ ಮೇಲೆ ಅಂದ್ರೆ ಮಾಡ್ತಾನೆ ಹೋಗ್ತಿದ್ದಾರೆ ಅಂತ, ಅಂದ್ರೆ ಇನ್ ಆರ್ಗ್ಯಾನಿಕ್ಲಿ ಕೂಡ ಗ್ರೋ ಆಗ್ತಾ ಇದ್ದಾರೆ. ಹಾಗಾದ್ರೆ ಈಗ ಯೋಚಿಸಬೇಕಾಗಿರೋ ವಿಷಯ ಏನ್ ಗೊತ್ತಾ? Ashok Leyland ತನ್ನ ಮಾರ್ಕೆಟ್ ಶೇರ್ ಎಕ್ಸ್ಪ್ಯಾಂಡ್ ಮಾಡತ್ತಾ? ಅದು ನಿಜವಾಗ್ಲೂ ಕೂಡ ಎಕನಾಮಿಕ್ ಸೈಕಲ್ಸ್ ಇಂದ ತನ್ನ ಶೀಲ್ಡ್ ಯಾವ ರೀತಿ ಮಾಡ್ಕೊಳ್ಳುತ್ತೆ? ನಿಮ್ಗೆ ಏನ್ ಅನ್ಸ್ತಿದೆ? ಕಮೆಂಟ್ ಸೆಕ್ಷನ್ ಅಲ್ಲಿ ಖಂಡಿತವಾಗ್ಲೂ ಕೂಡ ತಿಳಿಸಿ. ಹಾಗೆ ಯಾವ ಟಾಪಿಕ್ ಬಗ್ಗೆ ನಿಮ್ಗೆ ವಿಡಿಯೋ ಬೇಕು ಅನ್ನೋದನ್ನು ಕೂಡ ನೀವು ತಿಳಿಸ್ಕೊಡ್ಬೋದು. ಮುಂದಿನ ಒಂದು ಸೆಗ್ಮೆಂಟ್ ಅನಾಲಿಸಿಸ್ ಅಲ್ಲಿ ನಾನು ಖಂಡಿತವಾಗ್ಲೂ ಕೂಡ ಆ ಒಂದು ಟಾಪಿಕ್ ಬಗ್ಗೆ ವಿಡಿಯೋನ ತಗೊಂಡ್ಬಂದು ಕೊಡ್ತೀನಿ. ನಾನು ನಿಮ್ಮ ಅನಲಿಸ್ಟ್ ಚಂದನಾ ಗೌಡ. ಮುಂದಿನ ಸ್ಪೆಷಲ್ ಸ್ಟೋರಿಯಲ್ಲಿ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್.